ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ನಿಖಿಲ್. ನಾನಿವತ್ತು ಒಂದು ಸುಂದರವಾದ ತೋಟದಲ್ಲಿ ಬಂದಿದ್ದೇನೆ, ಫಾರ್ಮ್ ಹೌಸ್ ಹತ್ರ. ಇಲ್ಲಿ nursery ಗಿಡಗಳು, ಆಮೇಲೆ ಪ್ಲಾಂಟ್ಸು, ಅನಂತರ ಹಣ್ಣಿನ ಗಿಡಗಳು, ಮಸಾಲೆ ಪದಾರ್ಥದ ಗಿಡಗಳು, ಎಲ್ಲ ವಿವಿಧ ರೀತಿಯ ಗಿಡಗಳನ್ನ ಇಲ್ಲಿ ಬೆಳೀತಾರೆ. ಆಮೇಲೆ ಅದರ ತರುವುಗಳನ್ನು ಮಾರ್ತಾರೆ. ಆಮೇಲೆ ಕೃಷಿಗೆ ಸಂಬಂಧಪಟ್ಟ ಹಲವು ಇತರೆ ಮರಗಳನ್ನು ಸಹ ಇಲ್ಲಿ ಮಾರ್ತಾರೆ. ಇದು Nippani to Mahalingpur Road ನಲ್ಲಿ Jodatti ಎಂಬ ಗ್ರಾಮದಲ್ಲಿ ಹೈವೇ ರಸ್ತೆ ಪಕ್ಕದಲ್ಲಿನೇ ಇದೆ ಇದು ತೋಟ. ಇದು ರಮೇಶ್ ಖೋತ್ ಅವರ ತೋಟ. ಇದು ಅವರ ಕನಸಿನ ತೋಟ ಇದು ಸ್ನೇಹಿತರೆ. ಅವರು 2015ರಲ್ಲಿ ಇದನ್ನ ತೋಟ ಶುರು ಮಾಡಿದ್ರು. ಅದಾದ ನಂತರ ಅವರು ಮಗನಾದ ಶ್ರೀ ಗೋಪಾಲ್ ರಮೇಶ್ ಖೋತ್ ಅವರು ಮುಂದುವರಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಅವರು ಹಲವು ಗಿಡಗಳನ್ನ, ಸಸಿಗಳನ್ನ ನೆಟ್ಟಿದ್ದಾರೆ. ಆಮೇಲೆ ಮರಗಳನ್ನ ಬೆಳೆಸ್ತಾ ಇದ್ದಾರೆ. ಆಮೇಲೆ ಕಡಿಮೆ ಬೆಲೆದಲ್ಲಿ ಮಾರ್ತಾರೆ ಸ್ನೇಹಿತರೆ. ಹಾಗೆ ಅವರು ಮನೆ ಓನರ್ನ ಭೇಟಿ ಆಗೋಣ, ಹೇಗೆ ಹೇಗೆ ಯಾವ್ಯಾವ ರೀತಿ ಬೆಳೆಸಬೇಕು ತಿಳ್ಕೊಳ್ಳೋಣ. ಆಮೇಲೆ ಯಾವ್ಯಾವ ಎಷ್ಟೆಷ್ಟು ಪ್ರೈಸ್ಗೆ ಕೊಡ್ತಾರೆ ಅಂತ ಕೇಳ್ಕೊಳ್ಳೋಣ. ಇದು ಎಲ್ರಿಗೂ ನೋಡೋರಿಗೆ ಹೆಲ್ಪ್ ಆಗುತ್ತೆ. ಬನ್ನಿ ಸ್ನೇಹಿತರೆ. ನೋಡಿ, ಇದೇ ತೋಟ ಕಾಣ್ತಾ ಇದೆ. ಅವರ ಓನರ್ ಅವ್ರನ್ನ ಭೇಟಿಯಾಗಿ ಮಾತಾಡ್ಸೋಣ. ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು nurseryಯಲ್ಲಿ ಬಂದಿದ್ದೀವಿ. ಅವ್ರನ್ನ ಮಾತಾಡ್ಸೋಣ. ಸರ್, ತಮ್ಮ ಹೆಸರು?
ನನ್ನ ಹೆಸರು ವಿಶ್ವನಾಥ್ ಅಂತಾರೆ.
ವಿಶ್ವನಾಥ್ ಕೋತಲರ್.
ಕಮ್ತಿ ರೀ.
ಕಮ್ತೇರಿ.
ಹ್ಞೂ ರೀ.
ಇವ್ರ ಗೋಪಾಲ್ ಖೋತ್ ಅವ್ರ ಏನಾಗ್ಬೇಕ್ರಿ ನಿಮ್ಗ್ರಿ?
ಅವ್ರ ನಮ್ಮ ಮಾಮ ಆಗ್ಬೇಕ್ರಿ.
ನಿಮ್ಮ ಮಾಮ ಆಗ್ಬೇಕ್ರಿ.
ಹ್ಞೂ ರೀ.
ಸ್ವಲ್ಪ ನಮ್ಗೆ ಪರಿಚಯ ಮಾಡಿ ಕೊಡ್ತೀರಿ ಸರ್ ನಿಮ್ದು nursery ಸ್ವಲ್ಪ ರೀ?
ಹಾ, ಮಾಡ್ಕೊಡ್ರಿ.
ಹಾ ರೀ. ಇವು ಪ್ಲಾಂಟ್ಸ್ಗಳ ಬಗ್ಗೆ ಸ್ವಲ್ಪ ಹೇಳ್ತಾ ಹೋಗ್ರಲ್ಲ ನಮ್ಗ್ರಿ.
ಹಾ, ಇದು ರಾಯಲ್ ಪಾಮ್ ಅಂತಾರಿ ಇದು.
ಹಾ ರೀ.
ಇದು ಶೋ ಆಗ್ತೈತ್ರಿ. ಈ ಬಾಟಲ್ ಟೈಪ್ ಐತಿ, ದೊಡ್ಡ ಗಿಡ ಐತಂದ್ರ ರೀ ಅವಾಗ ಬಡ್ಡಿ ಮಟ್ಟೆ ಸಣ್ಣ ಆಗ್ತೈತ್ರಿ, ಸೇಮ್ ಬಾಟಲ್ ಶೇಪ್ ಆಗ್ತೈತ್ರಿ ಇದು.
ಹಾ ರೀ. ಹಾ ರೀ. ಹಾ ರೀ. ಈಗ ನಮ್ ಬಿಲ್ಡಿಂಗ್ ಮುಂದದು ಹಚ್ಚಾಕಲ್ಲ ರೀ?
ಹಾ ಹಾ, ಹಚ್ಚಕ್ ನಡಿತೈತ್ರಿ.
ಹೌದ್ರಿ.
ಹಾ ರೀ.
ಮುಂದ್ರಿ?
ಇದು ಟ್ರಯಾಂಗುಲರ್ ಪಾಮ್ ಅಂತಾರಿ ಇದು.
ಟ್ರಯಾಂಗ್ಯುಲರ್ ಅನ್ರಿ?
ಟ್ರ್ಯಾಂಗ್ಯುಲರ್ ರೀ.
ಹಾ ರೀ.
ಇದು ಶೋನ ಆಗ್ತೈತ್ರಿ. ಇದು ಶೋ ಗಿಡ ರೀ ಇದನ್ನು.
ಹಾ ರೀ.
ಇದು ಈಜಿ ಆಗ್ತೈತ್ರಿ ಅದು.
ಹಾ ರೀ. ಮತ್ತೆ ಇವು ಇದು ಕೊಡೋ ರೇಟ್ ಅಂದಾಜ್ ರೀ?
ರೇಟ್ ಅದು ಗಿಡದ ಸೈಜ್ ಮ್ಯಾಗ ಡಿಪೆಂಡ್ ಇರತ್ರಿ ಅದ.
ಹೌದ್ರಿ.
ಹೌದ್ರಿ.
ಫಿಕ್ಸ್ ಅತ್ತ ಏನಿಲ್ರಿ, ಆಯಾ ಪ್ರಮಾಣ ತಕ್ಕಂತ ರೀ.
ಇಲ್ಲ ಇಲ್ಲ, ಹೌದ್ರಿ.
ಕರೆಕ್ಟ್. ಇವ್ರಿ?
ಇದೆಲ್ಲ ಟ್ರಯಾಂಗ್ಯುಲರ್ ಪಾಮ್ ರೀ ಇದು.
ಇದು ಎಲ್ಲಾ ತಳಿ ಸೇಮ್ ಅಲ್ಲ ರೀ?
ಇದೆಲ್ಲ ಸೇಮ್ ರೀ ಇದು.
ಹಾ ರೀ. ಇದ್ರಿ ಸ್ವಲ್ಪ ದೊಡ್ಡದು ಖಾನ ಐತ್ರಿ ಅದ.
ಇದ ಅರೇಕ ಪಾಮ್ ರೀ ಇದತ್ತ.
ಅರೇಕಾ ಪಾಮನ್ರಿ?
ಹ್ಞೂ.
ಹಾ ರೀ.
ಇದನ್ನ ನೀವು ಬಾರ್ಡರ್ಗೂ ಹಚ್ಬೋದು, ಹಿಂಗ ಒಂದ್ ಪಾಟ್ ಹಾಕಿ ಬಿಡೋದ್ರಿ.
ಹಾ ರೀ. ಹಾ ರೀ.
ಇಂಡೋರ್ ನಡಿತೈತ್ರಿ ಇದು. ಆದ್ರ ಶೋನ ಆಗ್ತೈತ್ರಿ.
ಹಾ, ಶೋ ಕಾಣ್ತೈತಲ್ಲ ರೀ. ಕರೆಕ್ಟ್.
ಕಾಂಪೌಂಡ್ ಹೊರಗಿನ ಸೈಡ್ ಹಚ್ಕೋಬೋದ್ರಿ ಅದನ್ನ.
ಹಾ ರೀ. ಇದು
ಇವು ಹೆಂಗೆ ಪಾಟ್ಸ್ ಬೇಕಾದ್ರೆ ಇವು ಸಿಗ್ತಾವ್ರಿ.
ಹಾ ರೀ. ಇದು ಈಗ ಬಿಲ್ಡಿಂಗ್ ಮುಂದೆ ಹಿಂಗ ಜೋತ್ ಬಿಡಾಕದ್ರಿ, ಸ್ಟೈಲಿಶ್ ಕಾಣ್ತೈತಲ್ಲ ರೀ ಅದ್ರಿ.
ಹಾ, ಜೋತ್ ನಡಿತೈತಿ. ಹ್ಞೂನ್ರಿ. ಹ್ಞೂನ್ರಿ.
ಇದ್ರದ ಏನ ರೇಟ್ ಅಂದಾಜ್ ರೀ?
ಇವು 150 ರೂಪಾಯಿಕ್ ಒಂದ್ ಹಿಡ್ಕೊಂಡಾರ ಅವು.
ಹಾ ರೀ. ಸ್ವಲ್ಪ ಹೆಚ್ಚು ಆಗ್ಬೋದು, ಕಡಿಮೆ ಆಗ್ಬೋದು.
ಹ್ಞೂನ್ರಿ.
ಆಯ್ತು ಆಯ್ತು, ಸರಿ.
ಇವು 150 ರೀ.
ಹಾ ರೀ.
ಈ ತರ ವೆರೈಟೀಸ್ ಬೇಕಾದ್ರೆ ಬೇರೆ ಕಡೆ ವೆರೈಟಿ ವೆರೈಟಿ ಸಿಗ್ತಾವ್ರಿ. ಈ ತರ ಬೇರೆ ತರ ಈಗ ಪ್ಲಾಂಟ್ಸ್ ರೀ.
ಹಾ, ಕಲರ್ದಾಗ ಚೇಂಜ್ ಏನ್ರಿ ಏನ ಪ್ಲಾಂಟ್ಸ್ದಾಗ ಚೇಂಜ್ ಏನ್ರಿ?
ಈ ತರ ನಿಮಗ್ ಕಲರ್ ಪಾಟ್ ಬೇಕಾದ್ರೆ ಅವ್ ಬೇಕಾದ್ರೆ ಅವ್ ಸಿಗ್ತಾವ್ರಿ.
ಹಾಂ ರೀ.
ಕಲರ್ ಪಾಟ್ದಾಗ ಬೇಕಾದ್ರ.
ಹಾಂ ರೀ. ಹಾಂ ರೀ. ಈಗ ರೀ ಬೆಳಿಗ್ಗೆ ರೀ ನಾವು ಈಗ ಸೂರ್ಯೋದಯ ಆಗ್ತಿರ್ತಾ ಐತಿಲ್ಲ ರೀ ಪೂರ್ವಕ್ಕೆ ರೀ, ಮನಿ ಇದ್ದಾಗ ರೀ ಯಾವಾಗ ರೀ ಜಾಸ್ತಿ ಸಣ್ಣ ಶೈನ್ ಆಗ್ತಾ ಇತ್ತಂದ್ರ ರೀ ಸ್ವಲ್ಪ ಏನ್ ಬಾಡೋದು ಆಗ್ತೈತೇನ್ ಮತ್ತೆ ಏನ್ ಆಗಂಗಿಲ್ರಿ.
ಹ್ಞೂನ್ರಿ. ಹ್ಞೂನ್ರಿ. ಇಲ್ಲ ಇಲ್ಲ, ಏನಾಗುದಿಲ್ರಿ, ಏನಿಲ್ರಿ.
ಮತ್ತೆ ನೀರ್ದ ಎಷ್ಟ್ ಹಾಕ್ಬೇಕ್ರಿ ನಾವು ಡೈಲಿ ಅದಕ್ಕೆ?
ಡೈಲಿ ಒಂದ್ ಸ್ವಲ್ಪ ಒಂದ್ ಕಪ್ ಹಾಕ್ರ ಸಾಕು ಡೈಲಿ ಒಂದ್ ಅಷ್ಟೇ ರೀ.
ಹಾ, ಅಷ್ಟ ರೀ, ಅಂದ್ರೆ ಜಾಸ್ತಿ ಹಾಕ್ಬಾರ್ದ್ರಿ.
ಏನ್ ನಡಿತೈತ್ರಿ, ಅದೇನ್ ನೀರ್ ಹೆಚ್ಚಾದ್ರು ಸ್ವಲ್ಪ ಕೆಳಗ ಹೋಲ್ಸ್ ಇರ್ತಾವ್ರಿ, ಬಸದ್ ಹೋಗಿ ಬಿಡ್ತೈತ್ರಿ.
ಹಾ ಹಾ, ಕರೆಕ್ಟ್. ಅದು ಯಾವ್ದು ಗಿಡ ರೀ ಸರ್?
ಅದ ಫಿಸ್ಟೇಲ್ ಪಾಮ್ ಅಂತ ಹೇಳ್ರಿ ಅದು.
ಹಾಂ, ಯಾವ್ದ್ರಿ?
ಫಿಸ್ಟೇಲ್ ಪಾಮ್ ರೀ.
ಪಿಸ್ಟಲ್ ಪಾಂಪ್ ಅನ್ರಿ.
ಅದು ಶೋನ್ ಆಗ್ತೈತ್ರಿ ಅದು.
ಹಾ ಹಾ ರೀ.
ಈ ಫಿಶ್ ಟೇಲ್ ಇರ್ತೈತಲ್ರಿ, ಆ ಟೈಪ್ ಎಲಿಗಳು ಬರ್ತಾವ್ರಿ ಅದು.
ಹಾ ಹಾ ರೀ. ಹಾ ರೀ. ಇವೆಲ್ಲ gardening ಮಾಡಕ್ ಡಿಸೈನ್ ರೀ.
ಹಾ, gardening. ಹೌನ್ರಿ. ಹ್ಞೂನ್ರಿ.
ಮಸ್ತ್ ಮಾಡಿದ್ರಿ ಸರ್. ಅಲ್ಲಿ ತೋರಿಸ್ತೀರಿ ಸ್ವಲ್ಪ ರೀ?
ಹಾ, ತೋರಿಸ್ತೇನ್ರಿ.
ಬರ್ಲ ರೀ ಸರ್. ಇದು ರೀ, ಇದು ಯಾವ್ದು ರೀ?
ಇದು ಕ್ರಿಸ್ಟಿನಾ ಪೈಕಸ್ ಅಂತಾರಿ ಇದು.
ಹಾಂ ರೀ.
ಇದು ತುದಿ ಕೆಂಪು ಬರತ್ರಿ. ನೀವು ಗಾರ್ಡನ್ದಾಗ ಹಚ್ಕೋಬೋದು.
ಹಾಂ ಹಾಂ
ನೀವ್ ಹೆಂಗ್ ಕಟ್ಟಿ ಮಾಡ್ತಾರಲ್ಲ ಹಂಗ್ ತುದಿ ಹಿಂಗ್ ಕೆಂಪು ಬರ್ತೈತ್ರಿ ಅದು.
ಹಾಂ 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 ರೀ. ಮತ್ತಿದ್ರಿ ಸರ್?
ಅದ ಜೆರೇನಿಯಂ ಅಲ್ರಿ ಹೂ, ಇದು ಕೊಲೆಸ್ರಿ ಇದು.
ಹಾಂ ಹಾಂ, ಇದು ಕೊಲೇಜ್ ರೀ.
ಇದು ಶೋನ್ ಆಗ್ತೈತ್ರಿ ಅದು.
ಹಾಂ ಹಾಂ ರೀ.
ಇದು ಶುಗರ್ ಅದ ಜೆರೇನಿಯಂ ರೀ ಅದ.
ಇದು ಹಾಂ, ಇದು ಹತ್ರದ ಇದೆ ರೀ ಬ್ರೀಡನ್ ಏನ್ರಿ ಸ್ವಲ್ಪ ಚೇಂಜಸ್ ಚೇಂಜ್ ಐತೇನ್ರಿ?
ಅಲ್ಲಲ್ರಿ, ಚೇಂಜ್ ಐತ್ರಿ ಅದು. ಹ್ಞೂನ್ರಿ.
ಹಾಂ ರೀ.
ಇದ ಪೆನ್ಸಿಲ್ ಪಾಮ್ ರೀ ಇದು.
ಪೆನ್ಸಿಲ್ ಪಾಮ್ ಅನ್ರಿ.
ಹ್ಞೂನ್ರಿ.
ಸರಿ ಸರಿ ಸರಿ.
ಅದು ಫರ್ನ್ ಅಂತ ಬರ್ತೈತ್ರಿ ಅದು ಶೋದ್ದ ರೀ.
ಹಾಂ ರೀ. ಹಾಂ ರೀ. ಇದು ಏನು ಹೂವು ಆಗ್ತೈತೇನ್ರಿ?
ಅದು ಹೂವ ರೀ ಅಲ್ಲ, ಅದು ಜೆರೇನಿಯಂ ರೀ ಅದು.
ಜೆರೇನಿಯಂ. ಸರಿ ಸರಿ.
ಇದು ಸ್ನೇಕ್ ಪ್ಲಾಂಟ್ ರೀ ಇದು.
ಸ್ನೇಕ್ ಪ್ಲಾಂಟ್ ರೀ.
ಹ್ಞೂನ್ರಿ.
ಇವೆಲ್ಲ ಗಾರ್ಡನಿಂಗ್ದಾಗ ರೀ.
ಹಾ, ಹೌದ್ರಿ.
ಇದ್ರ ಸೇವಂತಿ ಹೂವಿಂದ ಇದಲ್ಲ ರೀ?
ಹಾ, ಸೇವಂತಿ ಇದ್ರಿ.
ಹಾಂ ರೀ. ಇದ್ರದ್ದು ಅಂದಾಜು ಕೊಡೋದು ರೇಟ್ ರೀ?
ಅವ 50 ರೂಪಾಯಿಕ್ ಒಂದ್ ಅವ.
ತರೋರಿ 50 ರೂಪಾಯಿ ಏನ್ರಿ?
ಹ್ಞೂನ್ರಿ.
ಹಾಂ ಹಾಂ ರೀ. ಇದು ಗಿಡದ ಹೆಸರು ಏನ್ರಿ?
ಇದು ನೋಲಿನ ಪಾಮ್ ಅತ್ರಿ.
ನೋಲೇನ್.
ಇದ ಬೋನ್ಸಾಯಿ ಗಿಡ ಬರತ್ರಿ.
ಹಾಂ ರೀ.
ಅಟ್ಟೆ 20 ಫುಟ್ ಗಿಡ ಆಗ್ತೈತ್ರಿ.
ಹಾಂ
ಆದ್ರ ಬಡ್ಡಿ ಒಂದ್ 10 ಫುಟ್ ಐತ್ರಿ, 10-15 ಫುಟ್ ರೀ ಬೋನ್ಸಾಯಿ ರೀ ಅದ.
ಹಾಂ ರೀ. ಈಗ ಸ್ವಲ್ಪ ದೊಡ್ಡದಾದ ನಂತರ ರೀ ನಾವು ನೆಲದಾಗ ಹಾಕ್ಬೇಕನ್ನ ಇಲ್ರಿ, ನಡಿತೈತಿ?
ಹ್ಞೂನ್ರಿ. ನೆಲಕ್ ಹಚ್ಬೇಕ್ರಿ ಅದು. ನೆಲಕ್ ಹಚ್ರ ಭಾರಿ ಆಗ್ತೈತ್ರಿ.
ಹೌದ್ರಿ?
ಹ್ಞೂನ್ರಿ.
ಹಾಂ, ಇದ್ರಿ ಅಂದ್ರೆ ದಂಡಿಗೆ ರೀ, ಎಂಟ್ರೆನ್ಸ್ ದಂಡಿಗೆ ಅದು ಹಾಕ್ಬೋದ್ರಿ, ಆಚೆ ಕಡೆ ಈಚೆ ಕಡೆ, ರೈಟಾ ಲೆಫ್ಟಾ?
ಹ್ಞೂನ್ರಿ. ಹ್ಞೂನ್ರಿ. ಹಾ ರೀ. ಹ್ಞೂನ್ರಿ. ಇದು ಸ್ನೇಕ್ ಪ್ಲಾಂಟ್ ದಾಗ ವೆರಿಗೇಟೆಡ್ ಬರತ್ರಿ ಇದು.
ಹಾ ಹಾ, ಈ ರೀತಿ ಹಿಂಗ್ ಸುಳಿ ಬರ್ತೈತೇನ್ರಿ ಸರ್?
ಹ್ಞೂನ್ರಿ.
ಡಿಸೈನ್ ಚಂದ ಐತಿಲ್ಲ.
ವೆರಿಗೇಟೆಡ್ ಬರತ್ರಿ. ಮತ್ತೆ ಇದು ಇಂಡೋರ್ ನಡಿತೈತ್ರಿ ಅದು.
ಹೌದ್ರಿ?
ಹ್ಞೂನ್ರಿ.
ಇವು ಕೊಡೋ ರೇಟ್ ರೀ ಅಂದಾಜ್ ರೀ?
ಇವ 150 200 ರೂಪಾಯಿ ತಗದವ್ರ ಸ್ಟಾರ್ಟಿಂಗ್ ರೀ.
200 ತಕ ರೀ. ಅದು ಹೆಚ್ಚು ಆಗ್ಬೋದು, ಕಡಿಮೆ ಆಗ್ಬೋದು.
ಹ್ಞೂನ್ರಿ. ಹ್ಞೂನ್ರಿ.
ಸರಿ ಸರಿ ಸರಿ. ಇದು ಯಾವ್ದು ರೀ ಸರ್?
ಅಯ್ಯೋ ಕಣ್ಣಿಗ್ಲ ಅಲ್ರಿ ಇದು.
ಹಾಂ ರೀ.
ಕಣ್ಣೀರ್ ಅವ್ ಇನ್ನ ರೆಡಿ ಮಾಡ್ಬೇಕ್ರಿ ಅವ.
ಇನ್ನ ರೆಡಿ ಆಗ್ಬೇಕನ್ರಿ?
ಹ್ಞೂನ್ರಿ.
ಸ್ವಲ್ಪ ದೊಡ್ಡದಾದ ನಂತರ ಮಾಡ್ತೀರಿ, ಅಥವಾ ಈಗ ಇಷ್ಟಿದ್ದಾಗ ಒಯ್ಬೋದಲ್ಲ ರೀ ಯಾರಾದ್ರೂ ಕಸ್ಟಮರ್?
ಹ್ಞೂನ್ರಿ. ಈಗ ಹೋದ್ರ ಅದ 100% ಸಕ್ಸಸ್ಫುಲ್ ಆಗಿರಂಗಿಲ್ರಿ ಅದ.
ಹಾಂ ಹಾಂ
ಫೇಲ್ ವೇಸ್ಟ್ ಇದಾಗ್ತೈತ್ರಿ ಅದು, ಒಣಗ್ತೈತ್ರಿ.
ಹಾಂ ಹಾಂ ರೀ. ಇದ್ರಿ ಸರ್
ಅವೆಷ್ಟು ಅವೆಲ್ಲ ಅದಾವ್ರಿ ಅವ. ಅದ ಸ್ಟಾರ್ಲೈಟ್ ಪೈಕಸ್ ಅದ.
ಸ್ಟಾರ್ಲೈಟ್ ಫೈಕಸ್ ಅನ್ರಿ?
ಪೈಕಸ್ ರೀ. ಹ್ಞೂನ್ರಿ.
ಸರಿ ಸರಿ ಸರಿ.
ಇದು ಏನ್ ಗಾರ್ಡನ್ದಾಗ?
ಹಾ, ಗಾರ್ಡನ್ ಗಿಡನ ರೀ.
ಹಾ ರೀ, ಅಂದ್ರ ಗ್ರೌಂಡ್ ಇದ್ರಾಗ ರೀ, ಲೆವೆಲ್ದಾಗ ನಡು ಹುಲ್ಗಾವಲ್ದಾಗ ಹಚ್ಚೋದು.
ಹ್ಞೂನ್ರಿ. ಹ್ಞೂನ್ರಿ.
ಮ್ಯಾಟ್ ಮಾಡಿರ್ತಾರಲ್ಲ ರೀ, ಗ್ರೀನ್ ಮ್ಯಾಟ್ ರೀ, ಆ ಕಡೆ ಏನ್ರಿ?
ಹ್ಞೂನ್ರಿ.
ಸರ್, ಇದ್ರ ಹೆಸ್ರು ರೀ?
ಅದ ಚೈನೀಸ್ ಕಾಮಿನಿ ಅಂತ ಹೇಳ್ರಿ, ಹೂ ಆಗ್ತೈತ್ರಿ ಅದು.
ಹಾ ಹಾ, ಹೂ ಆಗ್ತಾವನ್ರಿ.
ಹ್ಞೂನ್ರಿ.
ಇದು ಅದು ಸ್ವಲ್ಪ ಸೇಮ್ ಅನಿಸ್ತಿರಲ್ಲ ರೀ ನಮಗ್ರಿ ಜರ ರೀ.
ಅದ್ ಬೇರೆ, ಇದ ಗೋಲ್ಡನ್ ತುಜಾ ರೀ.
ಹಾ ರೀ.
ಅದ ಸಿಲ್ವರ್ ಸೈಪ್ರಸ್ ರೀ ಅದು.
ಹೌದ್ರಿ?
ಹ್ಞೂನ್ರಿ.
ಹಾ, ಇದ್ರಿ ಸರ್?
ಇದು ಪಾರಿಜಾತ ಹೇಳ್ರಿ.
ಸ್ವಲ್ಪ ಮಲ್ಲಿಗೆ ಹೂವಿನ ಟೈಪ್ ಕಾಣೈತ್ರಿ ಇದು.
ಆ ಮಲ್ಲಿಗೆ ಐತಲ್ರಿ.
ಮಲ್ಲಿಗೆ ಏನ್ರಿ?
ಹ್ಞೂನ್ರಿ.
ಅದು ಇದು ತರು ಕೊಡೋದು ಹೆಂಗೇನ್ರಿ ರೇಟ್?
ಇವು 50 ರೂಪಾಯಿ ಒಂದ್ ಅದಾವ್ರಿ.
50 ರೂಪಾಯಿ ಒಂದ್ರಿ?
ಹ್ಞೂನ್ರಿ.
ಹಾಂ ರೀ. ಇದು ಸೇಮ್ ಅಲ್ಲ ರೀ ಇದ್ರಿ?
ಹಾ, ಎರಡು ಸೇಮರ್ ಅದು.
ಹಾಂ ಹಾಂ. ಇದು ಮಲ್ಲಿಗೆನ ಮತ್ತೆ?
ಹಾ, ಇವು ಮಲ್ಲಿಗೆನ ರೀ.
ಹಾಂ ರೀ. ಇದಾದ ಸೇಮ್ ಅನ್ರಿ?
ಹ್ಞೂನ್ರಿ.
ಹಾಂ ಹಾಂ. ಇವು 50 ರೂಪಾಯಿ ತನಕ ಸಿಗ್ತಾವ್ರಿ.
ಹ್ಞೂನ್ರಿ.
ಹಾಂ ರೀ. ಇವ್ರಿ?
ಇದು ಅರೇಕ ಪಾಮ್ ರೀ ಇದು.
ಹಾಂ, ಆಗ್ಲೇ ಹೇಳಿದ್ರಲ್ಲ ರೀ ಸೇಮ್.
ಅದ್ ಹೇಳಿ. ಹ್ಞೂನ್ರಿ.
ಇದ್ರಿ ಸರ್?
ಅದ ಅರೇಲಿಯಾ ಮಿನಿ ಅರೇಲಿಯಾ ಅಂತ ಬರತ್ರಿ.
ಹಾಂ ರೀ.
ಅಷ್ಟ ಸ್ವಲ್ಪ ಸಣ್ಣ ಗಿಡ ಆಗ್ತೈತ್ರಿ.
ಹಾಂ
ಗಿಡನು ಬಾಳ ದೊಡ್ಡದಾಗುದಿಲ್ರಿ ಅದ.
ಹಾಂ ಹಾಂ. ಇದು ದೂರಿಂದ ಫ್ಲವರ್ ಟೈಪ್ ಅನ್ಸೈತ್ರಿ ಅದ್ರಿ.
ಹ್ಞೂನ್ರಿ.
ಹೂಕೋಸ್ ಬರ್ದೈತ್ರಲ್ಲ ರೀ, ಆ ರೀತಿ ಕಾಣ್ತಾ ಐತ್ರಿ ದೂರಿಂದ ರೀ.
ಹಾ ರೀ. ಹ್ಞೂನ್ರಿ. ಇದ್ರಿ ಇದ ಇದ್ರ ಪ್ಲಾಂಟ್ಸ್ ರೀ ಇದ ದಾಲ್ಚಿನ್ನಿ ಇದು.
ದಾಲ್ಚಿನ್ನಿ ಇದ್ರಿ ಇದ್ರಿ?
ಹಾ, ದಾಲ್ಚಿನ್ನಿ ಇದು.
ಹಾಂ ರೀ. ಒಂದು ಎಲೆ ಹರ್ಕೊಂಡು ಸ್ಮೆಲ್ ನೋಡ್ಬೋದನ್ರಿ?
ಈ ಎಲ್ಲಿ ಸ್ಮೆಲ್ ನೋಡ್ರಲ್ಲ.
ಹಾಂ ರೀ. ದಾಲ್ಚಿನ್ನಿ ಮಸಾಲೆ ಪದಾರ್ಥ ಸ್ಟಾರ್ಟ್ ಆಯ್ತ್ರಿ.
ಹಾ, ಮಸಾಲೆ ಪದಾರ್ಥ ರೀ ಇದು.
ಇವು ರೇಟ್ ಅಂದಾಜ್ ರೀ?
ಇವು 100 ರೂಪಾಯಿ ಹಿಡ್ಕೊಂಡಾರ, 100 ರೂಪಾಯಿ ರೀ.
100 ಸ್ವಲ್ಪ ಹೆಚ್ಚು ಆಗ್ಬೋದು, ಕಡಿಮೆ ಆಗ್ಬೋದು, ಅಂದ್ರ ಗಿಡದ ಗ್ರೋತ್ ಮ್ಯಾಗಂದ್ರಿ.
ಹ್ಞೂನ್ರಿ ಹ್ಞೂನ್ರಿ. ಹಾ, ಗಿಡದ ಹೌದ್ರಿ. ಇದ ಜಾಜಿಕಾಯಿ ರೀ ಇದು.
ಜಾಜಿಕಾಯಿ ಏನ್ರಿ ಇದು? ಮಸಾಲೆದಲ್ಲ?
ಹಾ, ಇದು ಮಸಾಲೆ ಗಿಡನ ರೀ.
ಹಾ ರೀ. ವೀಕ್ಷಕರು ನೋಡ್ರಿ, ಈ ಕಡೆಯಿಂದ ಮಸಾಲೆ ಪದಾರ್ಥ ಸಸ್ಯಗಳು ಸ್ಟಾರ್ಟ್ ಆಯ್ತು. ಇಲ್ಲಿ ಅವರ ಗೋಪಾಲ ಖೋತ್ ಅವರ ತೋಟದಲ್ಲಿ, Nippani to Mahalingpur ರೋಡ್ದಲ್ಲಿ ಇದೆ ಇವ್ರದ್ದು ಸ್ನೇಹಿತರೆ.
ಇದ ಏಲಕ್ಕಿ ರೀ ಇದು.
ಏಲಕ್ಕಿದೇನ್ರಿ ಇದ್ರಿ?
ಹ್ಞೂನ್ರಿ, ಏಲಕ್ಕಿ ಗಿಡ ರೀ ಅದ್ರಿ.
ಓಹೋ ಸರ್, ಈಗ ಇವಕ್ಕೆ ಈ ಕಡೆ ನಮ್ದು ಮಡ್ಡಿ ನೆಲಕ್ಕೆ ಇವು ಹೊಂತವ್ರಿ ಅಥವಾ ಈ ರೀತಿನ ನಾವು ಏನ್ ಮಾಡ್ಬೇಕ್ರಿ?
ಬರ್ತೈತ್ರಿ. ಇಲ್ಲ, ಬರ್ತೈತ್ರಿ. ಹೆಂಗ್ರಿ ಇದು?
ನೆಟ್ ಅದು ಹಾಕಿರಿ.
ಇದು ನೀವು ನೀರ್ ಹತ್ತಬಾರ್ದು, ಮ್ಯಾಲ ಬದು ಮೇಲೆ ಹಚ್ಕೋಬೇಕ್ರಿ ಅದನ್ನ.
ಹಾ ರೀ. ಹಾ.
ನೀರ್ ಹಚ್ಚ್ರಿ ಇದಾಗುದಿಲ್ರಿ ಅದ.
ಓಹೋ, ಜಾಸ್ತಿನೇ ಇದಾಗಲ್ಲ.
ನೀರ್ ಆಗಲ್ರಿ, ಬದು ಮೇಲೆ ಹಚ್ಕೋಬೇಕ್ರಿ ಅದನ್ನ.
ಹಾ ಹಾ. ಸರಿ ಸರಿ ಸರಿ. ಮತ್ತೆ ಇದಕ್ಕೇನ್ ರಾಸಾಯನಿಕದು ಏನ್ ಬೇಕನ್ರಿ ಹಿಂಗ ಔಷಧದು ಏನ್ ಸ್ಪ್ರಿಂಕ್ಲಿಂಗ್ ಅದು ಮಾಡೋದು?
ಏನಿಲ್ರಿ, ಏನಿಲ್ರಿ. ಸ್ವಲ್ಪ ಈ ಗೊಬ್ಬರ ಹಾಕಿ ಹಚ್ರ ನಡಿತೈತ್ರಿ, ಅದಕ್ಕೇನ್ ಏನ್ ಬೇಕಾಗಿಲ್ರಿ.
ಹಾ ರೀ. ಇದ್ರಿ.
ಇದು ಚೈನೀಸ್ ಕಂಪ್ನಿ ಅಂತ ಹೇಳೇನ್ರಲ್ರಿ, ಹಿಂಗ ಆ ಟೈಪ್ ಹೂ ಆಗ್ತೈತಿ, ಸಣ್ಣ ಸಣ್ಣ ಹೂ ಬಾಳ ಆಗ್ತೈತ್ರಿ ಗಿಡ ತುಂಬ, ಗಿಡ ಫುಲ್ ರೀ.
ಹಾ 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 ರೀ. ಸರ್, ಇದಕ್ಕ ಇದು ಯಾವ್ದು ಗಿಡ ರೀ? ಇದು ಎಲಿ ಕಲರ್ ಹೆಂಗ್ ಕಾಣ್ತೈತ್ರಿ?
ಅದ್ ಕೋಲಿಯಸ್ ಹೇಳ್ರಿ ಅದು.
ಹಾ ರೀ. ಇದು ಎಲಿನ ಹೆಂಗ್ ಆಗ್ತೈತೇನ್ರಿ?
ಹ್ಞೂನ್ರಿ, ಎಲಿನಂಗ್ ಕಲರ್ ಬರ್ತೈತ್ರಿ ಅದು.
ಇದು ಏನ್ gardening?
ಹಾ, gardening ಅದು.
ಸರಿ ಸರಿ ಸರಿ. ಹೆಸರು ಏನ್ರಿ ಇದ್ರದ್ರಿ?
ಅದು ಕೋಲಿಯಸ್ ರೀ.
ಕೋಲಿಯಸ್ ರೀ. ಅಂದಾಜ್ ಇದ್ರದ್ ರೇಟ್ ಎಷ್ಟ್ರಿ?
ಅವು 50 ರೂಪಾಯಿ ಹಿಡ್ಕೊ, 50 ರೂಪಾಯಿ.
50, ಅಲ್ಲಿ 100, ಅಂದ್ರೆ ಹೆಚ್ಚು ಕಡಿಮೆ ಆಗ್ಬೋದು, ಅಂದ್ರೆ ಅದ್ರ ಗ್ರೋಯಿಂಗ್ ಮ್ಯಾಗಿಂದ್ರಿ.
ಹ್ಞೂನ್ರಿ. ಹಾ ರೀ.
ಸರಿ ಸರಿ. ಬೆಳವಣಿಗೆ ಮ್ಯಾಗಿಂದ.
ಇದು ಅಗ್ಲೋನಿಮ ವೆರಿಗೇಟೆಡ್ ಬರತ್ರಿ ಇದ.
ಇದ್ರಿ ಇಂಡೋರ್ ಪ್ಲಾಂಟ್ ಅನ್ರಿ.
ಇದು ಇಂಡೋರ್ ಪ್ಲಾಂಟ್ ಇದು. ಹ್ಞೂನ್ರಿ.
ಸರಿ ಸರಿ. ಇದು ಆಗ್ಲೇ ಹೇಳಿದ್ರಲ್ಲ ರೀ ಇದ್ರಿ?
ಹಾ, ನೋಲಿನ ಪಾಮ್ ರೀ.
ನೋಲಿನ ಪಾಮ್.
ಹಾ ರೀ.
ಇದ್ರಿ ಸರ್? ಇದು ಹಾಂ ಹಾಂ, ರೇಖಾ ಪಾಮ್ ರೀ.
ಇದು ರೇಖಾ ಪಾಮ್ ಅಲ್ರಿ. ಹ್ಞೂ ರೀ.
ಇದ್ರಿ ಸರ್?
ಅದ ಟೇಬಲ್ ಬಿಗಾಡಿಯ ಪಾಮ್ ಅಂತ ಬರತ್ರಿ.
ಹಾಂ ರೀ.
ಅದು ಇಂಡೋರ್ ನಡೀತ್ರಿ, ಔಟ್ಡೋರ್ ನಡೀತೈತ್ರಿ ಅದು.
ಇಂಡೋರ್ ಈ ಟೇಬಲ್ ಮೇಲೆ ಅದು ಇಡ್ಬೋದ್ರಿ ನಾವ್ರಿ, ಅಥವಾ ಒಳಗೆ ಹಿಂಗ್ ಜೋಟ್?
ಟೇಬಲ್ ಮೇಲೆ ಅಂದ್ರ ರೀ ಗಿಡ ದೊಡ್ಡದಾಗ್ತೈತ್ರಿ ಅದ.
ಹೌದ್ರಿ.
ಟೇಬಲ್ ಮೇಲೆ ನಡೆಯಲ್ರಿ, ಕೆಳಗ್ ಪಾಟ್ ಹಾಕಿಡ್ಬೋದ್ರಿ.
ಸರಿ ಸರಿ ಸರಿ, ಅಂದ್ರೆ ಮೂಲಿಗೆ ಅದು ರೀ.
ಹ್ಞೂನ್ರಿ.
ಸರಿ ಸರಿ, ಅದು ಡೆಕೋರೇಷನ್ ಚಂದ ಅನಿಸ್ತೈತ್ರಿ.
ಹ್ಞೂನ್ರಿ.
ಇದ್ರ ಹಾಲ್ನ್ಯಾಗ ಅದು ರೀ.
ಹ್ಞೂನ್ರಿ. ಇದ ಬ್ಲ್ಯಾಕ್ ರಬ್ಬರ್ ಐತ್ರಿ.
ಇದು ಬ್ಲ್ಯಾಕ್ ರಬ್ಬರ್ ರೀ.
ಹ್ಞೂನ್ರಿ.
ಇದು gardening ಕಲರ್.
ಹಾ, gardening ರೀ.
ಹಾಂ ರೀ. ಇದೇನು ಹೂವು ಆದೈತೆ ಎಲ್ಲಿ?
ಹೂ ಇಲ್ರಿ, ಶೋ ಅಷ್ಟೇ ರೀ.
ಶೋ ಅಷ್ಟನ್ರಿ. ಹಾಂ, ಇದ್ರಿ ಸರ್?
ಹ್ಞೂನ್ರಿ. ಅದ ಮೊಕ್ಲೆಮೋ ಫೈಕಸ್ ಅಂತ ಹೇಳ್ರಿ, ಅದು ಬೋನ್ಸಾಯಿ ಗಿಡ ರೀ ಅದು.
ಹಾಂ, ಮೊಕ್ಲ್ಯಾಬೋ ಫೈಕಸ್. ಇವ್ರ ರೇಟ್ ರೀ, ಇವು ಎರಡು ಥರದ ರೇಟ್ ಅಂದಾಜು ರೀ?
ಅವ 100 ರೂಪಾಯಿ 150 ಪ್ಲಾಂಟ್ಸ್ ಮ್ಯಾಗ ಐತ್ರಿ ಅದು.
ಹಾಂ ಹಾಂ ಹಾಂ.
ಅದು ಇದ್ ನೋಡ್ರಿ, ಅದು ಎಲಿಬಳ್ಳಿ ಅದು ಹೈಬ್ರಿಡ್ ಬರತ್ರಿ ಅದ.
ಯಾವ್ದು? ಇದು ಇದ್ರಿ? ಹಾಂ ರೀ.
ಹಾ ರೀ, ಎಲಿಬಳ್ಳಿ ರೀ.
ಹಾಂ ಹಾಂ ರೀ. ಇದು
ಹೈಬ್ರಿಡ್ ಎಲಿಬಳ್ಳಿ ರೀ ಅದು, ಬನಾರಸ್ ಪಾನ್ ಬರತ್ರಿ ಅದು.
ಹಾಂ ಹಾಂ ರೀ. ಇದು ಎಷ್ಟು ರೀ ಇದ್ರದ್ದು ಕೊಡೋದ್ರಿ?
ಅವು 50 ರೂಪಾಯಿ ಒಂದ್ರಿ.
50 ರೂಪಾಯಿಗೆ ಒಂದೇನ್ರಿ ಸರ್?
ಹ್ಞೂನ್ರಿ.
ಇದು ಸೈಡಲ್ಲ ರೀ, ಇದು ನಮ್ದು ಕಮಾನ್ ಇರ್ತೈತ್ಲ ರೀ ಬಿಲ್ಡಿಂಗ್ ರೀ, ಅದ್ರ ಸೈಡ್ ಕಾಲಮ್ ಇರ್ತೈತ್ಲ ರೀ, ಆ ಡಿಸೈನ್ ಕದ್ರ ಹಿಂಗೆ ಶೋಕ ಬಿಡ್ಬೋದ್ರಿ ಮ್ಯಾಲ್ ರೀ.
ಹ್ಞೂನ್ರಿ. ಹಾ, ನಡಿತೈತಲ್ರಿ. ಹ್ಞೂನ್ರಿ.
ಅದ್ರಿ ಸರ್, ಅದ್ರ ಹೆಸರು ರೀ?
ಅದ ಫಿಸ್ಟೆಲ್ ಪಾಮ್ ಅಂತ ಹೇಳಿನಲ್ರಿ. ಹಾ, ಆದ್ರ ಅದ.
ಹಾಂ, ಪಿಸ್ಟಲ್ ಪಂಪ್. ಸರಿ ಸರಿ ಸರಿ. ಇವ್ರಿ ಸರ್ ಇದು ಪೇರು?
ಹೌದು, ಪೇರು ಅಲ್ರಿ ಅದು.
ಪೇರು, ಹಾಂ. ಪೇರುದು ಏನು ಕೊಡೋದೈತ್ರಿ ತರೋರಿ ಅಂದಾಜು?
ಅವು 100 ರೂಪಾಯಿ ಒಂದ್ ಅದಾವ್ರಿ.
100 ರೀ, 150 ಆಗ್ಬೋದು ರೀ. ಅಂದ್ರೆ ಸ್ವಲ್ಪ ಜಾಸ್ತಿ ಇಲ್ಲೇ ಗ್ರೋ ಅಪ್ ಅದು ಅದಂದ್ರ ರೀ.
ಹ್ಞೂನ್ರಿ.
ಹಾಂ ರೀ. ಜವಾರಿ ಏನ್ರಿ ಇಲ್ಲೇ ಬರ್ತೈತ್ರಿ ಅದ್ರಿ?
ಇದ ಜವಾರಿ ಟೆಸ್ಟ್ ಬರತ್ರಿ, ಅದ್ ಬರತ್ರಿ.
ಹಾಂ ಹಾಂ
ದೊಡ್ಡ ಸೈಜ್ ಕಾಯಿ ಬೇಕಾರ ಅದೈತ್ರಿ, ಈ ಸಣ್ಣ ಕಾಯಿ ಬೇಕಾರ ಅವು ಬೇಕಾರ ಅವು ಸಿಗ್ತಾವ್ರಿ.
ಹಾಂ ರೀ. ಹಾಂ ರೀ. 100 ರುಪೀಸ್ ಪರ್ ಪಾಟ್ ಅಲ್ಲ ರೀ ಅದು ರೀ?
ಹ್ಞೂನ್ರಿ.
100 ರೂಪಾಯಿ ರೀ.
ಹ್ಞೂನ್ರಿ.
ಯಾವುದು ಇದು ಪೇರು ಪೇರಲ್ ರೀ?
ಇದ ಕಲ್ಕತ್ತಾ ಎಲ್ಲಿ ರೀ ಇದು? ಕಲ್ಕತ್ತಾ ಪಾನ್ ರೀ.
ಕಲ್ಕತ್ತಾ ಎಲೆ ರೀ. ಹಾಂ ಹಾಂ, ಇದು ಚೆನ್ನಾಗೈತ್ರಿ.
ಹಾ, ಇದು ಕಲ್ಕತ್ತಾ ಪಾನ್ ರೀ ಇದು.
ಕಲ್ಕತ್ತಾ. ಕಲ್ಕತ್ತಾ ಪಾನ್.
ಪಾನ್ಗೆಲ್ಲ ಇದನ್ನ ಬರ್ತಾರ.
ಹ್ಞೂನ್ರಿ.
ಇದು ಎಲ್ಲಿ ತಿನ್ನೋದು ಎಲ್ಲಿ?
ಹಾ, ತಿಂತಾರಲ್ರಿ.
ಹಾಂ ಹಾಂ ರೀ, ಇದು ಪಾನ್ ಶಾಪ್ ಇದು.
ಹ್ಞೂನ್ರಿ.
ಇವ್ರಿ ಸರ್?
ಇವು ದಾಸವಾಳ ಗ್ರಾಫ್ಟೆಡ್ ಬರ್ತಾವ್ರಿ ಇವು.
ಹಾಂ ಹಾಂ ರೀ. ಇವ್ರದ್ದು ರೇಟ್ ರೀ ಅಂದಾಜು ರೀ?
ಇವು 100 ರೂಪಾಯಿ ಒಂದ್ ಅದಾವ್ರಿ ಅವ.
ಹಾಂ ಹಾಂ ರೀ, 100 ರೀ. ಇದ್ರಿ, ಇದ್ರ ಹೆಸ್ರೇನು ರೀ?
ಇದು ಸ್ಟಾರ್ಲೈಟ್ ಪೈಕಸ್ ರೀ ಇದು.
ಸ್ಟಾರ್ಲೆಟ್ ಫೈಕಸ್.
ಹ್ಞೂನ್ರಿ.
ವೈಟ್ ಆ್ಯಂಡ್ ಸ್ವಲ್ಪ ತಿಕ್ ಗ್ರೀನ್ದಾಗ ಎಲಿ ಬರ್ತೈತಲ್ಲ ರೀ ಅದು?
ಹ್ಞೂನ್ರಿ.
ಇದ್ರದ್ದು ಅಂದಾಜು ರೇಟ್ ರೀ ಕೊಡೋದ್ರಿ?
ಇವು 100 ರೂಪಾಯಿ ಅದಾವ್ರಿ ಅವು.
ಹಾಂ ಹಾಂ ರೀ. ಇವೆಲ್ಲ gardening ರೀ ಇವು.
ಹಾ, gardening.
ಅದು ದಾಸವಾಳ ಹೂವು ಇದಕ್ಕೆ ರೀ, ದೇವರಿಗೆ ಅದು ಪೂಜೆ ಮಾಡಕ ಹೂವು, ಅದು ಕಲರ್ ಅದು ಹೂವು ಆತ್ರಿ.
ಹ್ಞೂನ್ರಿ. ಹ್ಞೂನ್ರಿ.
ಇದು ಆಗ್ಲೇ ಹೇಳಿದ್ರಿ.
ಹ್ಞೂನ್ರಿ.
ಇದ್ರ ಹೆಸರು ರೀ?
ಅದ ಅಡಿಕೆ ಗಿಡ ಅಲ್ರಿ.
ಅಡಿಕೆ ಗಿಡ ರೀ ಅದ್ರಿ?
ಹ್ಞೂನ್ರಿ.
ಇದು ಎಷ್ಟು ತಿಂಗಳ ತಕ?
ಇದು ಒಂದತ್ರಾಗ ಡಬಲ್ ಬಂದೈತ್ರಿ ಅದು.
ಹೌದ್ರಿ?
ಒಂದ ಕಾಯ್ದಾಗ್ರಿ ಡಬಲ್ ಮೇಳಿಕ್ ಬಂದೈತ್ರಿ ಅದು.
ಹಾಂ ರೀ. ಹಾಂ ಹಾಂ ರೀ. ಎಷ್ಟು ರೀ ಇದ್ರದ್ದು ಅಡಿಕೆ ಗಿಡ ರೀ?
ಅವು 50 ರೂಪಾಯಿದಾವ, 100 ರೂಪಾಯಿದವ್ರ.
ಹಾಂ ರೀ. ಈಗ ಇದನ್ನ ನಾವು ಓದ ಹಚ್ಚಿದಾಗ ರೀ ಇದ್ರದ ಅಂದ್ರೆ ಒಂದು ವಾತಾವರಣಕ್ಕೆ ಹೊಂದ್ಕೋಬೇಕಲ್ಲ ರೀ.
ಹ್ಞೂ, ಬರ್ತೈತಲ್ರಿ.
ಹಾಂ ರೀ. ಅವು ಏನು ಸ್ವಲ್ಪ ನೀರದು ಏನು ನಡೀತೇನ್ರಿ? ಗೊಬ್ಬರ ಅದು ಅದಕ್ಕೆ ರೀ, ಗೊಬ್ಬರ ಮೇಲೆ ಅದು ರೀ.
ಹಾ, ನಡೀತೈತ್ರಿ. ಸ್ವಲ್ಪ ನೀರ ಗೊಬ್ಬರ ಅದು ಸಾಕ್ರಿ ಅದು.
ಹಾಂ ಹಾಂ ರೀ.
ಮತ್ತ್ ಹೆಂಗ್ರಿ ಅಡ್ಕಿ ಗಿಡ ರೀ, ಅರವತ್ತೇನ್ ಬಿಸಿಲು ಬಡದ್ರ ನಡೀತೈತ ರೀ, ಸಂಜೆ ಬಿಸಿಲು ಬಡಿಬಾರ್ದ್ರಿ ಅದು.
ಹಾಂ ರೀ. ಹಾಂ ರೀ. ಹೌದ್ರಿ?
ಹ್ಞೂನ್ರಿ.
ಸರಿ ಸರಿ. ಇದು ಯಾವ್ದ್ರಿ ಸರ್?
ಇದ ಜಡ್ ಪ್ಲಾಂಟ್ ರೀ, ಇದು ಇಂಡೋರ್ ಪ್ಲಾಂಟ್ ರೀ ಇದು.
ಇಂಡೋರ್ ಪ್ಲಾಂಟ್ ಏನ್ರಿ?
ಹ್ಞೂನ್ರಿ.
ಹ್ಞೂ ಹ್ಞೂ. ಜಡ್ ಪ್ಲಾಂಟ್ ರೀ.
ಜಡ್ ಪ್ಲಾಂಟ್ ರೀ.
ಕೊಡೋ ರೇಟ್ ರೀ ಉತ್ರದ್ರಿ?
ಇವು 150, 100 ರೂಪಾಯಿಕ್ ಒಂದ್ ಹೇಳ್ಕೊಂಡವ್ರ ಅವ.
ಸರಿ ಸರಿ ಸರಿ. ಇದ್ರಿ?
ಇದು ಬಿದ್ರ ಅಲ್ರಿ.
ಹ್ಞೂ, ಬೀರ್ ಏನ್ರಿ ಇದ್ರಿ?
ಹ್ಞೂನ್ರಿ.
ಇದು ಆಗಲೇ ಹೇಳಿದ್ರಿ ನೀವು.
ಹ್ಞೂನ್ರಿ. ಅದ ಕ್ರುಟನ್ಸ್ ಅಲ್ರಿ ಅದು.
ಇದ್ರಿ ಸರ್? ಹಾಂ, ಇದು gardening ರೀ.
gardening.
ಹಾಂ ಸರ್. ಇವ್ರಿ ಮಣ್ಣು ಅಷ್ಟ ಹಾಕಿ ಬಿಟ್ಟಿದ್ರಿ ಇದು ಏನು?
ಅವನ್ನ ಪ್ಲಾಂಟ್ಸ್ ರೆಡಿ ಮಾಡಕ್ ಇದ್ ಮಾಡಿ ಅಂತ ಹೇಳ್ರಿ.
ಹಾಂ ಹಾಂ ರೀ. ಅದಕ್ಕಿನ್ನ ಹಾಕ್ಬೇಕನ್ರಿ ಕಡ್ಡಿ ಅದು ರೀ.
ಹ್ಞೂನ್ರಿ.
ಇದು ಯಾವ ಗಿಡ ರೀ ಸರ್?
ಇದು ಚೈನೀಸ್ ಕಮ್ಯುನಿ ರೀ ಅಂತ ಹೇಳ್ರಿ.
ಹಾಂ ಹಾಂ. ಇದು ಏನು ಇದರಲ್ಲ gardening?
ಹಾ, gardening ರೀ.
ಹಾಂ. ಇದು ಎಷ್ಟು ರೀ?
ಇವು 100 ರೂಪಾಯಿ, 150 ರೀ.
ಹ್ಞೂ, ಹೆಚ್ಚು ಕಡಿಮೆ.
ಹ್ಞೂನ್ರಿ.
ಇದ್ರಿ ಸರ್?
ಇದು ಮನಿ ಪ್ಲಾಂಟ್ ರೀ ಇದು.
ಹಾಂ ಹಾಂ ರೀ.
ಇದು ಇದ್ರಾಗ ಇನ್ನೊಂದ್ ತರ ಬರತ್ರಿ ಇದು ಚಾಕ್ಲೇಟ್ ಮನಿ ಪ್ಲಾಂಟ್.
ಇದು gardening ಕಲರ್ ರೀ.
ಹಾ, gardening ರೀ, ಇಂಡೋರ್ ಬರತ್ರಿ, ಔಟ್ಡೋರ್ ನಡೀತ್ರಿ ಅವು.
ಹಾಂ ಹಾಂ ರೀ. ಇದ್ರಿ?
ಇದು ಮನಿ ಪ್ಲಾಂಟ್ ರೀ ಇದು.
ಮನಿ ಪ್ಲಾಂಟ್ ಇವು ಎಷ್ಟು ರೀ ಕೊಡೋದು ರೇಟ್ ರೀ ಅಂದಾಜು ರೀ?
ಆ 50 ರೂಪಾಯಿ, 100 ರೂಪಾಯಿ ತಗೋದವ್ರು.
ಹಾಂ ಹಾಂ. ಅದು ಪೇರು ಅನಿಸ್ತೈತ್ರಿ ಅದ?
ಹ್ಞೂನ್ರಿ.
ಪೇರುನಲ್ಲ ರೀ.
ಹಾಂ ರೀ.
ಇದ್ರಿ ಸರ್?
ಅದ ಮನಿ ಪ್ಲಾಂಟ್ ತೋರ್ಸಿನಿಲ್ರಿ ಅದು.
ಹಾಂ ಹಾಂ.
ಈ ಟೈಪ್ ರೆಡಿ ಮಾಡ್ಬೇಕ್ರಿ ಅದ್ ನಾವ. ಈ ಟೈಪ್ ರೆಡಿ ಮಾಡಿ ಹಚ್ರ ನಡಿತೈತ್ರಿ.
ಹಾಂ ರೀ. ಹಾಂ ರೀ.
ಇಲ್ಲಿ ನೀವು ಮನ್ಯಾಗ ಇಂಡೋರ್ ಪ್ಲಾಂಟ್ ರೀ, ಹಿಂಗ್ ವಾಲಿಗೆ ಸ್ಟಿಕ್ ಸಿಗ್ತಾವಲ್ಲ ರೀ, ಹಚ್ಚಿ ಆ ವಾಲ್ದಾಗ ಹಬ್ಸ್ಬೋದ್ರಿ ಅದ್ನು.
ಹಾಂ ರೀ. ಹಾಂ ಹಾಂ. ಹೌದ್ರಿ?
ಹ್ಞೂನ್ರಿ.
ಏನು ಜಾಸ್ತಿ ಕಿಟಕಿದದು ಸೂರ್ಯ ಏನು ನಡೆಯಂಗಿಲ್ಲ, ಏನು ನಡಿತೈತ್ರಿ ಬಿದ್ರ ರೀ?
ನಡಿತೈತ್ರಿ, ನಡಿತೈತ್ರಿ.
ಹಾಂ ಹಾಂ. ಇದು ದಾಸವಾಳ ಹೂವಿನ ತರುಗಳು ಹಾಂ ರೀ.
ಹಾ, ದಾಸವಾಳ ಹೂವಿಂದ್ರಿ.
ಇದ್ರಾಗ ಎಷ್ಟು ಕಲರ್ ಅದಾವ್ರಿ ಅಂದಾಜು?
ಇದ ಎಲ್ಲಾ ತರ ಮಿಕ್ಸ್ ಬರತ್ರಿ ಅದು.
ಮಿಕ್ಸ್ ರೀ?
ಹ್ಞೂನ್ರಿ.
ಸರಿ ಸರಿ ಸರಿ. ಇವು ದಾಸವಾಳ ಹೂವಿನ ತರುಗಳು ಕೊಡೋದು ರೇಟ್ ಏನ್ರಿ?
ಅವ್ 50 ರೂಪಾಯಿ, 100 ರೂಪಾಯಿ ಅದಾವ್ರಿ.
ಹ್ಞೂ ಹ್ಞೂ. ಬೇರೆ ಬೇರೆ ಕಡೆಯಿಂದ ಬರ್ತಿರ್ಬೇಕ್ರಿ ಜನ ರೀ.
ಹಾ, ಒಯ್ತಾರ್ರಿ.
ಹಾಂ ರೀ. ದೊಡ್ಡದೈತ್ರಿಲ್ಲ ರೀ ಫಾರ್ಮಿಂಗ್ ರೀ.
ಹ್ಞೂನ್ರಿ.
ಹಾಂ ರೀ. ಇವೆಲ್ಲ ದಾಸವಾಳ ಅದಾವ.
ಹಾ, ಇದೆಲ್ಲ ದಾಸವಾಳ ರೀ.
ಹಾಂ ರೀ. ಒಟ್ಟು ಕಲರ್ ಕಲರ್ದು ಅದಾವ್ರಿ.
ಹ್ಞೂನ್ರಿ.
ಸ್ವಲ್ಪ ದೊಡ್ಡ ಹೂ ಆಗ್ತಾವಲ್ಲ ರೀ ಅವ್ರು ದಾಸವಾಳ ಹೂ.
ಹಾ, ದೊಡ್ಡದು ಹೂ ಆಗ್ತೈತಿ.
ಹಾಂ, ಆರ್ಡಿನರಿ ಕೆಂಪು ಇದ್ದಿದ್ರು ಸ್ವಲ್ಪ ಸಣ್ಣ ಆಗ್ತಾವ್ರಿ.
ಹ್ಞೂನ್ರಿ.
ಇದ್ರಿ.
ಇದ್ರಾಗ ನೀವು ಸಣ್ಣ ಹೂ, ಮಿನಿ ಹೂ ಬೇಕಾರ ಮಿನಿ ಹೂ ಸಿಗ್ತೈತ್ರಿ, ದೊಡ್ಡದು ಬೇಕಾರ ದೊಡ್ಡ ಸಿಗ್ತೈತಿ.
ಹಾಂ ರೀ. ಹಾಂ ರೀ. ಇದು ಆಗಲೇ ಹೇಳಿದ್ರಿ ಇದ್ರಿ.
ಹ್ಞೂನ್ರಿ.
gardening ರೀ. ಇದ್ರಿ ಸರ್, ಇದು ಯಾವ್ದ್ರಿ?
ಅವು ಚೆರಿ ಗಿಡ ಅಲ್ರಿ, ನೇರಳಿನ ಗಿಡ.
ಚೆರ್ರಿ ಏನ್ರಿ?
ಹ್ಞೂನ್ರಿ.
ಸರಿ ಸರಿ ಸರ್. ಇದ್ರಿ?
ಸ್ಕೂಲ್ದಾಗೆಲ್ಲ ಹಚ್ಚೋದು.
ಹ್ಞೂ, ಅದು ಮಲ್ಲಿಗೆ ರೀ ಅದು.
ಮಲ್ಲಿಗೆ ರೀ.
ಹ್ಞೂ ರೀ.
ಇವು ಮಲ್ಲಿಗೆ ತರುವ ಕೊಡೋದೇನ್ರಿ ಇದ್ರಿ?
ಅವು 50 ರೂಪಾಯಿ ರೀ.
ಹಾ. ಈ ಮಲ್ಲಿಗೆದಾಗ ಯಾವ್ದು ಇದಕ್ಕೇನ್ ಹೆಸರು ಐತೇನ್ರಿ?
ಇದು ಬರತ್ರಿ, ಇದು ಮೈಸೂರು ಮಲ್ಲಿಗೆ ಬರತ್ರಿ.
ಮೈಸೂರು ಮಲ್ಲಿಗೆ ರೀ. ಸರಿ ಸರಿ.
ಸ್ಮೆಲ್ ಬರತ್ರಿ.
ಹಾ ಹಾ ಎಷ್ಟು ಹೇಳಿದ್ರಿ ಐತ್ರಿ ರೇಟ್ ರೀ?
50 ರೂಪಾಯಿ ರೀ.
50 ರೂಪಾಯಿ ರೀ?
ಹ್ಞೂ ರೀ.
ಸರಿ ಸರಿ. ಇವು ಪೇರು ಗಿಡ ರೀ ಇವು.
ಹಾ, ಪೇರು ಗಿಡ ಐತಿ.
ಹಾ, ಪೇರುದ ರೇಟ್ ಹೇಳಿದ್ರಿ, ಎಷ್ಟು ಹೇಳಿದ್ರಿ ಸರ್ ಅದ್ರ?
ಅವು 100 ರೂಪಾಯಿ ರೀ.
100. ಸರಿ ಸರಿ. 100 ರೂಪಾಯಿ ಪೇರು ಗಿಡ, ಅದು 50 ರೂಪಾಯಿ ಒಂದ್ ಜಾಜಿ. ಇದು ಮೈಸೂರು ಮಲ್ಲಿಗೆ.
ಇದು ಗೋಲ್ಡನ್ ಮನಿ ಪ್ಲಾಂಟ್ ರೀ, ಇದು ಮನಿ ಪ್ಲಾಂಟ್ ರೀ.
Golden money plant.
ಹಾ, ಗೋಲ್ಡನ್ ಮನಿ ಪ್ಲಾಂಟ್ ಇದು ಇಂಡೋರ್ ಪ್ಲಾಂಟ್ ರೀ ಇದು.
ಹಾ ರೀ. ಇದು ಸೇಮ್ ಅಲ್ಲ ಸರ್?
ಅಲ್ರಿ, ಇದು ಎಲೆಬಳ್ಳಿ ರೀ ಇದು.
ಹಾ ಹಾ ಎಲಿ ಬಳ್ಳಿ ರೀ.
ಹ್ಞೂ ರೀ.
ಇದು gardening ಕಲರ್ ರೀ.
ಇದು ಎಲೆಬಳ್ಳಿ gardening ಅದನ್ನು ಶೋನು ಮಾಡ್ಕೊತಾರ ಒಬ್ಬೊಬ್ರಿ.
ಹಾ ರೀ.
ಈಗ ಒಬ್ಬೊಬ್ರು ಅವ್ರನ್ನ ತಿನ್ನಕ್ ಬೇಕಂತ ಅವ್ರು ಹಚ್ತಾರ್ರಿ.
ಅದ ಅದ ರೀ, ಒಬ್ಬೊಬ್ರದ್ದು ಇದಾರೆ.
ಹ್ಞೂ ರೀ, ತಿಂತಾರಲ್ಲಲ್ರಿ.
ಹಾ, ಇವ್ರಿ ಸರ್?
ಇದು ಬ್ಲ್ಯಾಕ್ ಫೈಕಸ್ ರೀ ಇದು. ಇದು ಶೋ ಗಿಡ ರೀ.
ಬ್ಲ್ಯಾಕ್ ಫೈಟಸ್. ಹಾ ಹಾ
ನಿಮ್ಗೆ ಹೆಂಗ್ ಬೇಕಂಗ್ ಶೇಪ್ ಕೊಟ್ಟು ಕಟಿಂಗ್ ಮಾಡ್ಕೊಂಡ್ಬಿಟ್ರಿ ರೀ, ಈ ಶೋ ಚಲೋ ಗಿಡ ಆಗ್ತೈತ್ರಿ ಇದು ಶೋ.
ಹಾ ಸರ್. ಇದು ಒಂದು ಹೊಸದು ಕಾಣಕೈತ್ರಲ್ಲ ರೀ.
ಅದ್ ಹೇಳ್ರಿ, ಗೋಲ್ಡನ್ ಮನಿ ಪ್ಲಾಂಟ್ ಅಂತ ಹೇಳ್ರಿ ಅದ್ರ.
ಹಾ ಹಾ ಸರಿ ಸರಿ. ಇಲ್ಲೂ ಒಂದು ನಾನಾ ತರ ಪಾಟ್ಗಳು ಇಟ್ಟಿದೆ ಇವು ಸೇಮ್ ರೀ.
ಹ್ಞೂ ರೀ.
ಇವು ಏನ್?
ಈ ಲೋಟಸ್ ಬೇಕಾದ್ರೆ ಲೋಟಸ್ ಸಿಗ್ತಾರ ನಮ್ ಕಡೆ.
ಹಾ ರೀ. ಅಂದ್ರ ರೀ gardening ಗ್ರೌಂಡ್ದಾಗ ರೀ ನಡು ಇಂಥದ್ ಹಿಂಗ್ ನೀರ್ ಕೊಳ ಮಾಡ್ರಿ ಇದಾನು ಕಮಲು ಬೆಳೆಸ್ಬೋದ್ರಿ.
ಹ್ಞೂ ರೀ. ಹ್ಞೂ ರೀ. ಹೌದ್ರಿ.
ಹಾ ರೀ. ಇದು ಕಂಟಿನ್ಯೂ ನೀರ್ ಬೇಕರಿ?
ಹಾ, ಕಂಟಿನ್ಯೂಸ್ ನೀರ್ ಬೇಕ್ರಿ.
ಫ್ರೆಶ್ ನೀರ್ ನಡಿತೈತೇನಿಲ್ರಿ?
ಇಲ್ಲ ಇಲ್ಲ, ನಡಿತೈತ್ರಿ.
ನಡಿತೈತ್ರಿ.
ಸ್ವಲ್ಪ ಅದ ಖಾಲಿ ಆದಂಗ ಹಾಕೊಂಡ್ಬಿಟ್ರೆ ಸಾಕ್ರಿ, ಅದಕ್ಕೇನ್ ಚೇಂಜ್ ಮಾಡ್ಬೇಕಂತ ಏನಿಲ್ರಿ.
ಹಾ ಹಾ ರೀ. ಇದ್ರಾಗ ಎಷ್ಟ್ ಕಲರ್ ಅದಾವ್ರಿ ನಿಮ್ಗೆ ಕಮಲ್ ರೀ?
ಇದ್ರಾಗ ನಮ್ ಕಡೆ ಪಿಂಕ್ ಐತ್ರಿ, ವೈಟ್ ರೀ, ಯೆಲ್ಲೋ ರೀ, ಹಾ, ಪರ್ಪಲ್ ರೀ.
ವೈಟ್. ಹಾ, ಅಲ್ಲಿ ಒಂದು ಪರ್ಪಲ್ ಒಂದ್ ಕಾಣ ಐತ್ರಿ. ಹಾ ರೀ. ಮತ್ತ್ ಕೇಸರಿ ಕಲರ್ ಐತ್ರಿ.
ರೆಡ್ ಬರತ್ರಿ.
ಹಾ ರೀ.
5ರಿಂದ 6 ಕಲರ್ ಸಿಗ್ತಾವ್ರಿ.
5ರಿಂದ 6 ಕಲರ್.
ಹ್ಞೂ.
ಅವು ಇವು ಇದ್ರ ಇವು ತರು ಕೊಡೋದು ಏನ್ರಿ ಇದ್ರದ್ರಿ?
ಅದು 500 ಹಿಡ್ಕೊಂಡ್ ಅದಾವ್ರಿ, 500, 1000, 1100 ತಕ ಅದಾವ್ರಿ ಅದ.
ಹಾ ಹಾ ರೀ. 500ರಿಂದ 1000 1100 ತಕನು.
ಹ್ಞೂ ರೀ.
ಹಾ ರೀ, ಅಷ್ಟ್ರ ತಕ ರೀ ಕಮಲ್ ರೀ. ಸರ್, ಇದು ಯಾವ್ದ್ರಿ?
ಇದು AW ಮತ್ತೆ ಶೋ ಬರತ್ರಿ, ಹೂ ಇರ್ತೈತ್ರಿ ಅದು.
ಹ್ಮ್ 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 ಇವು gardening ರೀ.
ಹ್ಞೂ ರೀ.
ಹಾ ರೀ. ಇವತ್ರ ಪ್ರೈಸ್ ರೀ?
ಅದು ಪಾಟ್ ಇದ್ರ ಮ್ಯಾಗ ಡಿಪೆಂಡ್ ಐತಿ. ಪಾಟ್ ಏನ್ ಒಂದ ಸೇಮ್ ಸೈಜ್ ಐತ್ ಬಿಡ್ರಿ, ಆದ್ರ ಗಿಡದ ಮ್ಯಾಗ ಡಿಪೆಂಡ್ ಐತ್ರಿ ಅದು.
ಹಾ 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 ರೀ.
ಪ್ಲಾಂಟ್ಸ್ ಮ್ಯಾಗ ಒಂದೊಂದ್.
ಅಂದ್ರೆ ಸ್ವಲ್ಪ ದೊಡ್ಡ ಪಾಟ್ನಾಗ ಇಟ್ಟಿದಿರಲ್ಲ ರೀ, ಅದ್ರ ಸಲುವಾಗಿ ಕೇಳಿದ್ವಿ ರೀ.
ಹ್ಞೂ ರೀ. ಪಾಟ್ ಸೈಜ್ ಎಲ್ಲ ಒಂದೈತ್ರಿ, ಆ ಗಿಡದ ಡಿಫ್ರೆನ್ಸ್ ಮೇಲೆ ಐತ್ರಿ ಅದು.
ಹಾ ಹಾ ರೀ. ಇಲ್ಲಿ ಕಮಲ್.
ಎಷ್ಟು 500ದಿಂದ ಹಿಡಿದು 1100 1200ವರೆಗೂ ಹೋಗ್ತೈತ್ರಿ ಪ್ರೈಸ್ ಕಮಲ್ ಹೂವಿನ ತರೋರಿ.
ಹ್ಞೂನ್ರಿ.
ಸರ್ ಇದು ಯಾವ್ದ್ರಿ?
ಇದು ಪೆಂಟಸ್ ಅಂತ ಹೇಳ್ರಿ, ಹೂ ಕಂಟಿನ್ಯೂಸ್ ಇರ್ತೈತ್ರಿ ಅದು.
ಹೌದ್ರಿ.
ಶೋಧನ ಆಗ್ತೈತ್ರಿ, ಹೂ ಇರ್ತೈತ್ರಿ ಕಂಟಿನ್ಯೂಸ್.
ಹಾಂ ರೀ. ಹಾಂ ರೀ.
ಇದು ಕ್ರಿಸ್ಮಸ್ ರೀ ಅದು.
ಕ್ರಿಸ್ಮಸ್ ಟ್ರೀ ಏನ್ರಿ?
ಹ್ಞೂನ್ರಿ, ಕ್ರಿಸ್ಮಸ್ ಟ್ರೀ ರೀ.
ಹಾಂ, ಇದಕ್ಕೆ ಎಷ್ಟು ರೀ?
ಇವು 150, 200, ಸಣ್ಣ ಬೇಕಾರ 100 ರೂಪಾಯಿಕ್ ಒಂದ್ ಅದಾವ್ರಿ ಅವು.
ಹಾಂ, ಪರ್ ಪಾಟ್ 150 ರೀ, ಅಂದ್ರೆ 150 ರೂಪಾಯಿ.
ಹ್ಞೂನ್ರಿ. ಹ್ಞೂನ್ರಿ.
ಸರಿ ಸರಿ. ಸೇಮ್ ಐತೆ ಅದು.
ಅಲ್ರ, ಅದು ಗೋಲ್ಡನ್ ಸೈಪ್ರಸ್ ರೀ ಅದು.
ಹಾಂ ರೀ, ಸ್ವಲ್ಪ ಸೇಮ್ ಅನಿಸ್ತೈತ್ರಿ ದೂರಿಂದ ರೀ. ಇವೆಲ್ಲ ಚಿಕ್ಕು ಇದ ಪೇರುಕಾಯಿ ಎಲ್ಲ.
ಪೇರುನ ರೀ ಅದು.
ಹಾಂ, ಇವು ಇನ್ನೂ ಹಾಕಬೇಕ್ರಿ ನೀವು ರೀ.
ಇದು ಅದು ಹ್ಞೂನ್ರಿ.
ರೆಡಿ ಮಾಡಿ ಇಟ್ಕೊಂಡಿದ್ರಿ
ಹಾ, ರೆಡಿ ಮಾಡೈತ್ರಿ. ಅವು ಹೆಂಗೆ ಪೋಟ್ 150 ರೂಪಾಯಿಕ್ ಒಂದ್ ಅದಾವ್ರಿ ಅವ.
ಸರ್. ಈಗ ಪಾಟ್ದಾಗ ನಾವು ಈಗ ಹೂವಿನ ಗಿಡ ಅದು ಓದಿರ್ತೇವಲ್ಲ ರೀ, ಅದನ್ನ ಈಗ ನಾವು ಒಮ್ಮೆಲೆ ಈಗ ನಮ್ಮ ಕಡೆ ಕರಿಮಣ್ ಜಾಸ್ತಿ ರೀ.
ಹ್ಞೂನ್ರಿ.
ಹಾಂ ರೀ.
ಹ್ಞೂನ್ರಿ.
ಈಗ ಅದ್ರದ್ದು ಕಾಗದ ತೆಗೆದ್ರೆ ಡೈರೆಕ್ಟ್ ಕರಿಮಣ್ಗ ಇದಾದ್ರ ದೌಡ್ ಹೊಂದ್ಕೋತಾವನ್ ಏನ್ ಸ್ವಲ್ಪ?
ಕರಿಮಣ್ಣು ಆದ್ರ ನೀರ್ ಹೆಚ್ಚಾಗಿ ಸ್ವಲ್ಪ ಗಿಡಕ್ಕೆ ಎಫೆಕ್ಟ್ ಕೊಡ್ತೈತ್ರಿ.
ಹಾ ಹಾ
ಅದಕ್ಕೆ ಏನ್ ಮಾಡೋದು, ಸ್ವಲ್ಪ ಕೆಂಪ್ ಮಣ್ಣು ಹಾಕೋದ್ರಿ, ಸ್ವಲ್ಪ ಅದನ್ನೊಂದ್ ಸ್ವಲ್ಪ ಅದನ್ನೊಂದ್ ಸ್ವಲ್ಪ ಹಾಕೊಂಡ್ ಕೊಟ್ ಹಾಕ್ರಂದ್ರ ಕರೆಕ್ಟ್ ಬರ್ತೈತ್ರಿ ಅಂತ.
ಹಾ ಹಾ ರೀ. ಹಾ ಹಾ, ಅಂದ್ರೆ ಗುಲಾಬಿ ಹೂವಿನ ಗಿಡಕ್ಕೆ ಅದು ರೀ.
ಹ್ಞೂನ್ರಿ.
ಅಂದ್ರೆ ನಮ್ಮ ಕಡೆ ಕರಿಮಣ್ ಜಾಸ್ತಿ ಐತ್ರಿ, ಅದಕ್ಕೆ ಹೇಳಿದ್ರಿ.
ಕರಿಮಣ್ಣು ಅಂದ್ರ ಸ್ವಲ್ಪ ನೀರ್ ಹೆಚ್ಚತ್ತಂದ್ರ ಗಿಡಕ್ಕೆ ಎಫೆಕ್ಟ್ ಆಗ್ತೈತ್ರಿ ಅದ.
ಹೌದ್ರಿ.
ಅದಕ್ಕಿದ್ರನು ರೀ ಸ್ವಲ್ಪ ಎರಡು ಮಿಕ್ಸ್ ಮಾಡ್ಕೊಂಡ್ ಹಾಕೊಂಡ್ಬಿಡುದ್ರಿ.
ಹಾ ರೀ. ಸರಿ ಸರಿ. ಇದು ಯಾವ್ದ್ರಿ ಸರ್?
ಇದು ಹೈಡ್ರಂಜಿ ಅಂತ ಹೇಳ್ರಿ, ಹೂ ಬರತ್ರಿ ಇದು, ಹೂ ಆಗ್ತೈತಿ.
ಹಾಂ ರೀ. ಸರಿ ಸರಿ. ಇದು ಆಗ್ಲೇ ಹೇಳಿದ್ರಿ ಅದೇ ಸ್ವಲ್ಪ
ಹ್ಞೂನ್ರಿ. ಇಲ್ರಿ, ಇದು ಬೇರೆ, ಇದು ಮೆರವತ್ ಬರತ್ರಿ, ಅಷ್ಟ ಸಣ್ಣ ಆಗ್ತೈತ್ರಿ, ಗುಂಪ್ ಆಗ್ತೈತ್ರಿ ಅದು.
ಮೇರ್ವಾಡ್. ಹಾಂ ಹಾಂ, gardening ಕರೆ.
ಹ್ಞೂನ್ರಿ.
ಇದು ಯಾವ್ದ್ರಿ ಸರ್? ಇದು ಎಲಿ ಏನು ಡಿಫ್ರೆಂಟ್ ಕಾಣ ಅಂತವ್ರಿ ಏನ್ರಿ?
ಅದ ಅಂತೋರಿಯಂ ರೀ.
ಇದು ಹೂವನೇನ್ರಿ ಅದ್ರಿ?
ಹಾ, ಹೂವ ರೀ ಅದೆಲ್ಲ ಅದು.
ಇದು ಎಲ್ಯಾಗ ಹಿಂಗ ಆಗ್ತೈತ್ರಿ ಹೂ ರೀ?
ಇಲ್ರಿ, ಅದು ಹೂ ಸಪ್ರೇಟ್ ಬೇರೆನೆ ಆಗ್ತೈತಿ.
ಹಾಂ ರೀ, ಅಂದ್ರೆ ಎಲಿ ಟೈಪ್ ಕಾಣ ಐತ್ರಿ ಇದ, ಅದಕ್ಕೆ ಹೇಳಿದೇನ್ರಿ.
ಹ್ಞೂನ್ರಿ.
ಮ್ಯಾಲ ಹೂ ಐತ್ರಿ.
ಅದ ಹೂವ ರೀ ಅದು.
ಹಾಂ ರೀ. ಇದ್ರದ್ದು ಏನಂದ್ರಿ ಹೆಸರು ರೀ?
ಅಂತೋರಿಯಂ ರೀ.
ಅಂತೋರಿಯಂ. ಇದ್ರ ಪ್ರೈಸ್ ರೀ?
ಅವು 100 ರೂಪಾಯಿ ಅದಾವ್ರಿ, 150 ಅದಾವ್ರಿ.
ಹಾಂ ರೀ. ಇಷ್ಟು ದೊಡ್ಡದಕ್ಕೆ 100 ರೂಪಾಯಿ ರೀ ಸರ್? ಸ್ವಸ್ತ ಐತ್ರಲ್ಲ.
ಇದು ದೊಡ್ಡದಲ್ರಿ, ಇದು ಸಣ್ಣ ಪ್ಲಾಂಟ್ಸ್ ರೀ.
ಹಾಂ ರೀ. ಹಾಂ ರೀ, ಸ್ವಸ್ತ ಐತೆ ಅನಿಸ್ತೈತ್ರಿ ಅದಕ್ಕೆ.
ಇದು ದೊಡ್ಡದು, ಇದು ದೊಡ್ಡದು ದೊಡ್ಡದು ಇದು ಮದರ್ ಇದು 2,500 ರೂಪಾಯಿ ತನಕ ಬೀಳ್ತೈತ್ರಿ ಇದು ಬೇಕಾದ್ರ.
ಹಾಂ ರೀ. ಹಾಂ, ಅದ ಏನ್ರಿ ನಾ ರೀ. ಅಂದ್ರೆ ಅಗದಿ ಸಣ್ಣದಿಂದ ಹೇಳಿದ್ರೆ ಅಷ್ಟು ಇಲ್ಲಿವರೆಗೆ 2,500 ತನಕ ರೇಟ್ ಹೋಗ್ತೈತ್ರಿ.
ಹ್ಞೂನ್ರಿ.
ಅಂದ್ರೆ ದೊಡ್ಡ ಇತ್ತಂದ್ರೆ ಸ್ವಲ್ಪ ಜಾಸ್ತಿ ರೇಟ್.
ಹ್ಞೂನ್ರಿ.
ಕರೆಕ್ಟ್. ಅದು ಪೇರು ಅನಿಸ್ತೈತ್ರಿ ಅದ.
ಹಾ, ಅದು ಬರೀ ಇದ್ ನೋಡ್ರಿ, ಇದು ಎಲ್ಲ ಇಂಡೋರ್ ಪ್ಲಾಂಟ್ಸ್ ರೀ ಇವೆಲ್ಲವು.
ಹಾಂ, ಇದು ಯಾವ್ದ್ರಿ ಇದು?
ಅದು ಚೈನೀಸ್ ಕಾಮಿನಿ ಇರೋದ್ರಿ.
ಕಾಮಿನಿ.
ಹ್ಞೂನ್ರಿ.
ಹಾ ಹಾ. ಇದೇನು ಹೂವಿಂದನೇನ್ರಿ?
ಹಾ, ಹೂವಿಂದ ರೀ.
ಸರಿ ಸರಿ ಸರಿ.
ಅದು ಸ್ವಲ್ಪ ವೆರಿಗೇಟೆಡ್ ಬರತ್ರಿ ಅದ.
ಹಾ ಹಾ.
ಇವು ಎಲ್ಲ ಇಂಡೋರ್ ಪ್ಲಾಂಟ್ಸ್ ರೀ. ಇದು ಸ್ಪೆಷಲಿ ಇಂಡೋರ್ ಅದಾವ್ರಿ, ಒಳಗ ಬರ್ತಾವ್ರಿ ಇವೆಲ್ಲ.
ಪರಮೇಶ್ವರ್ ಹೂವು ಇಟ್ಟಿದಿರಿ, ಹೂವಿನ ಗಿಡ ಇಟ್ಟಿದಿರಿ ಸರ್. ಅವು ಕೆಂಪು ಕಾಣ್ತಾ ಇದಾವಲ್ಲ ರೀ ಹೂ ರೀ, ಇವ್ರಿ?
ಯಾವ್ದ್ರಿ?
ಇವ್ರಿ.
ಅದ ಹೇಳನಲ್ಲ, ಇದೇ ಪೆಂಟಸ್ ಅಂತ ಅಂದೇನಲ್ರಿ.
ಹಾ ಹಾ ರೀ, ಪೆಂಟಸ್.
ಇದರಿ ಅದು.
ಹಾ ರೀ.
ಈ ಗೋಲ್ಡನ್ ಮನಿ ಪ್ಲಾಂಟ್ ಇದು ಕ್ರೀಪರ್ ಬರತ್ರಿ ಅದು.
ಹಾ ಹಾ.
ಈ ಬಳ್ಳಿ ಆಗ್ತೈತ್ರಿ ಅದು.
ಹಾ ಹಾ.
ಅದೇ ಪ್ಲಾಂಟ್ ಆಗ್ತೈತ್ರಿ ಅದು.
ಹ್ಞೂ, ಇವು ಸೈಜ್ ಇಷ್ಟನೇ ಏನ್ರಿ? ಸ್ವಲ್ಪ ಮತ್ತೆ ದೊಡ್ಡ ಆಗ್ತಾವ್ರಿ?
ನೀವು ದೊಡ್ಡ ಆಗ್ತಾವಲ್ರಿ.
ದೊಡ್ಡ ಆಗ್ತಾವ್ರಿ.
ದೊಡ್ಡ ಆಗ್ತಾವ್ರಿ.
ಹ್ಮ್.
ನಿಮ್ಗೆ ಎಷ್ಟು ಬೇಕು ಅಷ್ಟು ಕಾಯ್ಕೊಂಡ ಕಟಿಂಗ್ ಮಾಡ್ಕೋಬೋದ್ರಿ ಅದು.
ಹಾ ರೀ. ಸರಿ ಸರಿ. ಈಗ ತುಂತುರು ನೀರಾವರಿ ನೀರ್ ಬಿಡ್ತೀರೇನ್ರಿ ಪೈಪ್ ಡ್ರಿಪ್ ಮುಖಾಂತರ ರೀ?
ಹ್ಞೂನ್ರಿ. ಹ್ಞೂನ್ರಿ.
ಹಾ, ಈಗ ಜಾಸ್ತಿ ಬೇಸಿಗೆ ಕಾಲದಾಗ ಹೆಂಗ್ ಮೇಂಟೈನ್ ಮಾಡ್ತೀರಿ ಇದನ್ರಿ ಸರ್ ನೀವು? ಅಂದ್ರೆ ಇದು ಹಾ, ಟೆಂಪ್ರೇಚರ್ ರೀ.
ಟೆಂಪ್ರೇಚರ್ ರೀ. ಇಲ್ಲಿ ಶೆಡ್ನೆಟ್ ಮೇಲೆ ಮೇಂಟೈನ್ ಆಗ್ತೈತ್ರಿ. ಶೆಡ್ನೆಟ್ ಐತಲ್ರಿ.
ಹಾ ಹಾ ರೀ.
ಶೆಡ್ನೆಟ್ ಅಂದ್ರಕ ಅದು ಬಾಳ ಇಫೆಕ್ಟ್ ಆಗೋದಿಲ್ಲ. ಶೆಡ್ನೆಟ್ ಇದಕ್ಕಿಲ್ಲ ಗಿಡ ಇದಾಗ್ತಾರ ಅವು.
ಹಾ ಹಾ ರೀ. ಇದು ಮಲ್ಲಿಗೆ ಹೂವು ಅನಿಸ್ತಿದ್ರಿ ಅದು.
ಹಾ, ಅವು ಮಲ್ಲಿಗೆನ ರೀ.
ಹಾ, ಅವು ಎಷ್ಟು ಹೇಳಿದ್ರಿ ತರೋರು ಮಲ್ಲಿಗೆ ಹೂವು?
50 ರೂಪಾಯಿ ರೀ.
50 ರೂಪಾಯಿ.
ಇದೊಂದು ಇಲ್ಲಿ ಒಂದು ವಾಸ ನೋಡ್ರಿ ಇದು.
ಎಲ್ಲಿ ರೀ?
ಹ್ಞೂನ್ರಿ. ಇದು ಆಲ್ ಸ್ಪೈಸಸ್ ಬರತ್ರಿ.
ಇದು ದಾಲ್ಚಿನ್ನಿ ಟೈಪ್ ಸ್ಮೆಲ್ ಬರೈತ್ರಿ.
ಎಲ್ಲ ತರ ಬರತೈತ್ರಾಗ್ರಿ.
ಹಾ ರೀ.
ಆಲ್ ಸ್ಪೈಸಸ್ ಬರತ್ರಿ ಇದು.
ಹಾ ಹಾ ರೀ.
ನೀವು ಚಾ ಮಾಡ್ತಿರ್ಲ ಹತ್ರ ಹಾಕ್ಬೋದ್ರಿ.
ಹಾ ಹಾ.
ನೀವು ಸ್ವೀಟ್ ಮಾಡ್ರಿ ಹತ್ರ ಬೇಕ್ ಹತ್ರ ಹಾಕ್ಬೋದ್ರಿ ನೀವು.
ಹಾ, ಇದು ಆರೋಗ್ಯಕ್ಕೆ ಉತ್ತಮ ಅಲ್ಲ ರೀ?
ಹ್ಞೂನ್ರಿ.
ಎಷ್ಟು ರೀ ಸರ್ ಇದ್ರಿ?
ಇದು 100 ರೂಪಾಯಿ ಅದಾವ್ರಿ. 100 ರೂಪಾಯಿ ತೋದ್ ಹಿಡ್ಕೊಂಡದಾರ.
ಹಾ ರೀ. ದಾಲ್ಚಿನ್ನಿ ಮಸಾಲೆ ಪದಾರ್ಥ ಸ್ಮೆಲ್ ಬರೈತ್ರಿ.
ಎಲ್ಲ ತರ ಬರತ್ರಿ ಇದು.
ಇದು ನಾವು ಅಡಿಗೆಗೂ ಬಳಸ್ಬೋದ್ರಿ?
ಹ್ಞೂನ್ರಿ. ಹ್ಞೂನ್ರಿ.
ಹಾ ಹಾ ರೀ. ಸ್ಮೆಲ್ ಮಸ್ತ್ ಐತ್ರಿ ಅದ್ರ. ಹೆಸರು ಇನ್ನೊಮ್ಮೆ ಹೇಳ್ರಿ ನಮ್ಮ ವೀಕ್ಷಕರಿಗೆ ರೀ.
ಆಲ್ ಸ್ಪೈಸ್ ರೀ.
ಹಾ ರೀ. ರೇಟ್ ರೀ?
ಇವು 100 ರೂಪಾಯಿ, 150 ರೀ ಇದಾವ್ರಿ ಅವು.
ಹಾ ರೀ. ಇದೆಲ್ಲ ಅಲ್ಲಿ ತನಕ ಅದಲ್ಲ ರೀ?
ಹಾ, ಎಷ್ಟ್ ಎಲ್ಲ ಅದಾವ್ರಿ.
ಹಾ ಹಾ. ಇದು ಯಾವ್ದು ಗಿಡ ರೀ ಸರ್?
ಇದು ಯಾವ್ದವ? ಇದು ಬ್ಲೀಡಿಂಗ್ ಹಾರ್ಟ್ ಅಲ್ರಿ. ಹೂ ಆಗ್ತೈತ್ರಿ, ಬಳ್ಳಿ ಆಗ್ತೈತ್ರಿ ಇದು.
ಹಾ. ಓಹೋ, ಇದು gardening ಕಲರ್.
ಹ್ಞೂನ್ರಿ.
ಇದು ಯಾವ್ದ್ರಿ ಇದ್ರಿ?
ಇದು ಜಟ್ರೋಪದ್ ಬರೈತ್ರಿ. ಇದು ಬೋನ್ಸಾಯಿ ಗಿಡನ ರೀ ಇದು.
ಹಾ ಹಾ ಹಾ, ಇದೇನ್ ಕಾಂಡ್ ಎಷ್ಟು ದಪ್ಪ ಬರ್ತಾವಲ್ಲ ರೀ ಇವ್ರು?
ಹೂವು ಆಗ್ತೈತ್ರಿ. ಅದ ಬೋನ್ಸಾಯಿ ರೀ ಅದ ರೀ ಅದು.
ಹಾ ಹಾ ಹಾ
ಬೋನ್ಸಾಯಿ ಆಗ್ತೈತ್ರಿ ಅದು.
ಹಾ ರೀ. ಇದು ಶೋಕೆ ಹಾ.
ಹಾ, ಶೋ ಗಿಡನ. ಹ್ಞೂನ್ರಿ.
ಅಂದ್ರೆ ನಿಮ್ ಫಾರ್ಮ್ ಬಂದ್ರ ಎಲ್ಲಾ ವೆರೈಟೀಸ್ ಪ್ಲಾಂಟ್ಸ್ ಎಲ್ಲ ಸಿಗ್ತಾವ ಅಂದಂಗ ಅರ್ಥ ಆಯ್ತು.
ಹಾ, ಸಿಗ್ತಾರ್ರಿ.
ಕರೆಕ್ಟ್. ಡೆಕೋರೇಷನ್ ಏನ್ ಬೇಕ್ರಿ, ಆಮೇಲೆ ನಮ್ಗೆ ಅಲಂಕಾರಿಕ ಏನು ಹೂವುಗಳಿಗೆ ಅದು ಡಿಸೈನ್ ಡಿಸೈನ್ ಎಲ್ಲ ಸಿಗ್ತಾವ್ರಿ ನಿಮ್ ಕಡೆ ರೀ.
ಹ್ಞೂನ್ರಿ. ಹ್ಞೂನ್ರಿ, ಸಿಗ್ತಾರ.
Nippani to Mahalingpur, Jodatti, Raibag Taluk. ಸ್ನೇಹಿತರೆ, ಗೋಪಾಲ್ ಕೋತ್ ಅವರ ತೋಟದಲ್ಲಿ ಇದ್ದೀವಿ ನಾವು ಇವಾಗ. ಅವರು ತೋರಿಸ್ತಾ ಇದಾರೆ ನಮಗೆ ವೆರೈಟಿ ವೆರೈಟಿ ಪ್ಲಾಂಟ್ಸ್ಗಳು ಎಲ್ಲ ತೋರಿಸು ಅಂದ್ರೆ. ಈ ರೀತಿ ನಾನಾ ಬಗೆಯ ನಿಮಗೆ ಬಿಲ್ಡಿಂಗ್ ಮುಂದೆ ಡಿಸೈನ್ ಯಾವ್ಯಾವ ಶೋಕೇಸ್ ನೀವು ಇಡೋಕೆ ಪ್ಲಾಂಟ್ಸ್ ಇರ್ಬೋದು. ಆಮೇಲೆ ತೂಗ್ ಹಾಕೋ ಗಿಡಗಳು ಸಿಗ್ತಾವ ಇಲ್ಲಿ ನಿಮಗೆ. ಇಲ್ಲಿ ಬಂದ್ರಿ ಅಂದ್ರೆ ಇದು ಇಲ್ಲ ಅನ್ನೋಂಗಿಲ್ಲ. ಕಮಲ್ ಹೂವಿಂದ ಹಿಡ್ಕೊಂಡು ಸಾಂಬಾರ್ ಪದಾರ್ಥಗಳಿಗೆ ಗಿಡಗಳು ಇರ್ಬೋದು. ಆಮೇಲೆ gardening ಬೇಕಾದ ವೆರೈಟಿ ವೆರೈಟಿ ಪ್ಲಾಂಟ್ಸ್ ಅದಾವ ಇಲ್ಲಿ, ಸಸಿಗಳು ನೆಡ್ತಾರು. ಎಲ್ಲ ನಿಮ್ಮ ತರುವುದಿಂದ ಹಿಡ್ಕೊಂಡು ದೊಡ್ಡ ಗಿಡಗಳವರೆಗೂ ಸಿಗ್ತಾವು. ಮತ್ತು ಅವ್ರ ಬೆಳೆಸೋ ವಿಧಾನ ನಿಮಗೆ ಅವರೆಲ್ಲ ಪ್ರತಿಯೊಂದು ಹೇಳ್ಕೊಡ್ತಾರು. ಅದು ಅವರ ಮಾಹಿತಿ ಒಂದಿಗೆ ನೀವು ಫಾಲೋ ಅಪ್ ಮಾಡಿದ್ರೆ ಅಗ್ದಿ ಮತ್ತು ಸ್ವಲ್ಪ ಸ್ವಸ್ಥದಾಗ ಒಂದು ರೀಸನೇಬಲ್ ರೇಟ್ ಅದ ಕೊಡ್ತಾರ ಅವ್ರ. ಮತ್ತು ರೈತರಿಗೂ ಸ್ವಸ್ಥದಾಗ ಕೊಡ್ತಾರು. ನೋಡ್ರಿ, ಇಲ್ಲಿ ಒಮ್ಮೆ ವಿಸಿಟ್ ಕೊಡ್ರಿ ಸ್ನೇಹಿತರೆ. ಸರ್, ಇದು ಆಗ್ಲೇ ತೋರಿಸಿದ್ರಿ, ಇದು ಸೇಮ್ ಅಲ್ಲ ರೀ?
ಇದು ಹಾ, ಇದು ಹತ್ರ ಇನ್ನೊಂದ್ ತರ ಬರತ್ತೆ ಅಗ್ಲೋನಿ ಮಾತಾಡ್ರಿ ಇದು.
ಹಾ ಹಾ ರೀ. ಅವೆಲ್ಲ ತೂಗು ಪಾಟರ್.
ಹ್ಞೂನ್ರಿ.
ಹಾ ರೀ. ಸೇವಂತಿ ರೀ, ಮಲ್ಲಿಗೆ, ಆಮೇಲೆ ಕಮಲ್ ರೀ, ಜಾಜಿ ಮಲ್ಲಿಗೆ ಇರ್ಬೋದು, ನಂತರ ವೆರೈಟಿ ವೆರೈಟಿ gardening plants ಇರ್ಬೋದು, ಎಲ್ಲಾನು ಇಲ್ಲಿ ಸಿಗ್ತಾವು. ಆಮೇಲೆ ಎಲಿ ಬಳ್ಳಿ ಇರ್ಬೋದು, ನಂತರ ದಾಸವಾಳ ಹೂಗಳಲ್ಲಿ ವೆರೈಟಿ ಇರ್ಬೋದು. ಇನ್ನೂ ಅಲ್ಲಿ ಗುಲಾಬಿ ಹೂವಿನ ಗಿಡಗಳು ತೋರಿಸ್ತಾರೆ ನಮಗ. ಮುಂದೆ ನೋಡೋಣ ಸ್ನೇಹಿತರೆ. ಎಲ್ಲ ರೀಸನೇಬಲ್ ರೇಟ್ ಅದಾಗ ಸಿಗ್ತಾವು. ರೈತರು ಬರ್ಬೋದು, ನೀವು ಕೃಷಿಕರು ಬರ್ಬೋದು. ಆಮೇಲೆ ಬಿಲ್ಡಿಂಗ್ ಡೆಕೋರೇಷನ್ ನಿಮ್ಗೆ ಪ್ಲಾಂಟ್ಸ್ ದಿಂದ ನೀವು gardening ಮಾಡೋರಿದ್ರಂದ್ರೆ ಅಗದಿ ಸೌಲಭ್ಯ ರೀತಿದಾಗ ಸಿಗ್ತಾವು. ಸರ್, ತೆಂಗಿನ ಮರ ಬೆಳೆಸ್ತಾ ಇದಾರೆ. ತರು ಹೆಂಗ್ ಬಂದ್ರಿ ಸರ್ ಅಂತ?
ಅದು ಎಳ್ನೀರ್ ಗಿಡ, ಈ ಕೊಬ್ಬರಿ ಗಿಡ ಅಂತ ಬರ್ತೈತಿ. ಅವು ಗಿಡದ ಮ್ಯಾಗ ಇದಾವ್ರಿ ಅವ ದೊಡ್ಡ ಸಣ್ಣ.
ಹಾ ಹಾ ಅಂದ್ರೆ ಸ್ಟಾರ್ಟಿಂಗ್ ರೇಟ್ ಎಲ್ಲಿಂದ ಸ್ಟಾರ್ಟ್ ಆಗೈತ್ರಿ?
ಕೊಬ್ಬರಿ ಗಿಡ ಬೇಕಾರ ಹೌದವ್ರಿ, ಎಳ್ನೀರ್ ಗಿಡ ಬೇಕಾರ ಅದೈತ್ರಿ.
ಅಂದ್ರೆ ಹೆಚ್ಚು ಆತೈತ್ರಿ?
ಸ್ಟಾರ್ಟಿಂಗ್ ಅಂದ್ರ ಕೊಬ್ಬರಿ ಗಿಡ ಐತ್ರಿ 150 ರೂಪಾಯಿದಾವು, 200 ಇದಾವ್ರಿ.
ಹಾ ಹಾ
ಈ ಹತ್ರ ಹೈಬ್ರಿಡ್ ಗಿಡ ಬೇಕಾರ ಅದೈತ್ರಿ.
ಹಾ ಹಾ
ಅಟ್ಟ ಕೊಬ್ಬರಿ ಗಿಡನ ದೊಡ್ಡ ಗಿಡ ಗಿಡ ಹಾಕ್ತಾರಲ್ಲ ರೀ, ಅದ್ ಬೇಕಾರ ಅವ್ ಸಿಗ್ತಾವ್ರಿ.
ಹಾ ಹಾ
ಎಳ್ನೀರ್ ಗಿಡದಾಗು ಅದ್ ಬೇಕಾರ ಅವ್ ಸಿಗ್ತಾವ್ರಿ.
ಹಾ ಹಾ ಸ್ಟಾರ್ಟಿಂಗ್ 200 ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂನ್ರಿ.
200. ಓಕೆ. ಇಲ್ಲಿ ತೆಂಗಿನ ಮರನೂ ಸಿಗ್ತಾವ ಸ್ನೇಹಿತರೆ, ತರುಗಳ ನೋಡ್ರಿ. ಇಷ್ಟು ಸಮೃದ್ಧತೆಯಿಂದ ಬೆಳೆಸಿದರು. ಮುಂದೆ ನೋಡೋಣ್ರಿ, ಅಲ್ಲಿ ಮತ್ತೆ ವೆರೈಟಿ ವೆರೈಟಿ ಹೂಗಳನ್ನ ತರು ಮಾಡಿ ಇಟ್ಕೊಂಡಿದರು. ಅಲ್ಲಿ ನೋಡ್ಕೊಂಡು ಬನ್ರಿ ಸ್ನೇಹಿತರೆ. ಇದು ಸುಮಾರು ಎಷ್ಟು ವರ್ಷ ತಗೋಯ್ತ್ರಿ ನಿಮ್ಗ್ರಿ ಅದು?
ಅದ ಮೊದ್ಲಿಂದ್ರ ನಮ್ಮ ಅಜ್ಜಾರ್ ಮಾಡ್ತಾರ್ರಿ.
ಹೌದ್ರಿ.
ಫಸ್ಟ್ ಅವ್ರು ಫಾರೆಸ್ಟ್ ಗಿಡಗಳು ಮಾಡಿ ಕೊಡ್ತಾರ್ರಿ.
ಹಾ ಹಾ ರೀ.
ಅದಾದ ಬಳಿಕ ಈಗ ಒಂದು ಇಲ್ಲಿ ಒಂದು 8 10 10 10 12 ವರ್ಷ ಐತ್ರಿ ಇಲ್ಲಿ ಸ್ಟಾರ್ಟ್ ಮಾಡಿದ್ರಿ ಅದ್ ನಾವು ಮಾಡಿದ್ ಮಾಡಿ.
ಹಾ ಹಾ ರೀ. ಅವಾಗ ಮೊದಲು ನಿಮ್ಗೆ ಗೊತ್ತ ಇರೋ ಪ್ರಕಾರ ರೀ, ಜಾಸ್ತಿ ಯಾವ್ದವ್ರು ಅಂದ್ರ nursery ಗಿಡಗಳನ್ನ ಜಾಸ್ತಿ ಬೆಳೆಸ್ತಾ ಇದ್ರು ಅಥವಾ ಈಗ ದೊಡ್ಡ ದೊಡ್ಡ ಈಗ ಕೃಷಿಗೆ ಏನೇನು ಬೇಕಲ್ಲ ರೀ, ತೆಂಗಿನ ಗಿಡಗಳು ಇರ್ಬೋದು ಅಥವಾ ಮತ್ತೆ ಯಾವುದೇ ತರು?
ಹ್ಞೂನ್ರಿ. ಹ್ಞೂನ್ರಿ. ಮೊದಲ ಫಾರೆಸ್ಟ್ ಅವ್ರಿಗೆ ಈಗ ಅವ್ ಗಿಡಗಳು ರೆಡಿ ಮಾಡಿ ಕೊಡ್ತೀರಿ ಅವ್ರಿ.
ಹಾ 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 ರೀ.
ಇಲ್ಲಿ ಅದ್ರ ಬಳಕ್ರಿ ಇಲ್ಲಿ ಇದ್ ಮಾಡೋಣ ರೀ.
ಹಾ ರೀ.
ಇಲ್ಲಿ ತಗೊಂಡು ಇಲ್ಲಿ ಸ್ಟಾರ್ಟ್ ಮಾಡ್ಯಾರ ಅವಾಗ ಅಂತ.
ಹಾ ಹಾ ರೀ. ಫಾರ್ಮಿಂಗ್ ಮಸ್ತ್ ಮಾಡಿದಿರಿ ಸರ್ ನೀವು.